ಜರ್ಸಿ ನೀವು 80 ಲೀಟ್ರ್ 8 ಜನ, ಹುಲ್ ಕುಯ್ಯೋಕ್ಕೆ 4 ಜನ ಬೇಕು. ಸೊ ಅದಕ್ಕೆ ಫುಡ್ ಒದಗ್ಸೋಕ್ಕಾಗಲ್ಲ. 20 ಲೀಟ್ರ್ ಹಾಲು ಕೊಟ್ಟರೆ 15 ಲೀಟ್ರದ್ದು ಅದು ಹೊಟ್ಟೆಗೆ ಬೇಕು, 5 ಲೀಟ್ರಿಂದ ಲೇಬರ್ ಸಂಬಳ, ಇನ್ನೇನು ಉಳಿಯೋದು ನಿಮಗೆ? ಸಗಣಿ ಅಷ್ಟೇ ಉಳಿಯೋದು.
ಸಗಣಿ.
ಟೈಮ್ಗೆ ನಾನು 180 ಲೀಟ್ರ್ ಹಾಲು ಹಾಕ್ತಾ ಇದ್ದೆ. ಬ್ರದರ್ ಒಬ್ಬರು ಇನ್ವೆಸ್ಟ್ ಮಾಡಿಸಿ ಅವರಿಂದ ಮಾಡಿದ್ವಿ. ಇಲ್ಲಿ ರ್ಯಾಂಪೇಜ್ ಅಂತ ಮಾಡಿದ್ವಿ. ಹಸುಗಳು ಹೋಗಿ ನಿಂತು ಡೈರೆಕ್ಟ್ BMCಗೆ ಹಾಲು ಹೋಗಂಗೆ ಮಾಡಿದ್ವಿ. ಇಂಜೆಕ್ಷನ್ ರೆಡಿ ಇಟ್ಕೊಂಡಿರ್ಬೇಕು. 3-3 ದಿವಸಕ್ಕೆ ಜ್ವರ ಬರೋದು, 3-3 ದಿವಸಕ್ಕೆ ಕಾಯಿಲೆ ಬರೋದು. ಸೊ ಆ ದೊಡ್ಡ ಪ್ರಮಾಣ ಮಟ್ಟದಲ್ಲಿ ಮಾಡಿದಾಗ 1-2 ಹಸು ಇಟ್ಕೊಂಡವ್ರದ್ದು ಗೊತ್ತಿಲ್ಲ. ನಾವು 80 ಹಸು ಮಾಡಿದಾಗ ಬರೀ ಮೆಡಿಸಿನ್ ಮೇಲೆ ಡಿಪೆಂಡ್. ಒಂದು ಟೋಟಲ್ ಒಂದು 53 ಅನ್ನೋ ಗೂಳಿ ಇದೆ ಒಂದು.
ಏ ಆಮೇಲೆ ಬರ್ತೀವಿ ಹೋಗಮ್ಮ, ಆಮೇಲೆ ಬರ್ತೀವಿ ಹೋಗು. ಸರ್ ನಮಸ್ತೆ.
ನಮಸ್ತೆ
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಪ್ರದೀಪ್ ಹೆಬ್ಬಾರ್ ಅಂತ. ಇಲ್ಲಿ ಹರವು ಗ್ರಾಮ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಸೊ ಇಲ್ಲಿ ಚಿಕ್ಕದಾಗಿ ಒಂದು ಫಾರಮ್ ಮಾಡ್ಕೊಂಡು ನಾಟಿ ಹಸುಗಳದ್ದು 2.5 ಎಕರೆ ಜಾಗದಲ್ಲಿ ನನ್ನ ಆಹಾರ ಪದ್ಧತಿಗೆ ಪರಿಸರಕ್ಕೆ ಪೂರಕವಾಗಿ ನನಗೆ ಬೇಕಾಗಿದ್ದು ಬೆಳ್ಕೊಂಡು ನಾವು ಜೀವನ ಸಾಗಿಸ್ತಾ ಇದ್ದೀವಿ. ಸಿಟಿ ಜೀವನ ಲೈಫೆಲ್ಲ ನೋಡಿದ್ದೀರಿ. ಸೊ ಹಳ್ಳಿ ಜೀವನ ತೋರಿಸೋಣ ಅಂತ. ನಮ್ಮ ಬೆಳೆಗೆ ಏನು ಬೇಕು, ನಮ್ಮ ಒಂದು ಫ್ಯಾಮಿಲಿಗೆ ಏನು ಬೆಳ್ಕೊಳ್ಬೇಕು, ಹೆಂಗೆ ಬದುಕ್ಬೋದು ಖರ್ಚಿಲ್ಲದೆ, ಅದನ್ನು ನಾವು ಇಲ್ಲಿ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದ್ದೀವಿ. ಬೇಸಿಕಲಿ ನಾವು ಅಗ್ರಿಕಲ್ಚರ್ ಫ್ಯಾಮಿಲಿ, ಶೃಂಗೇರಿ ನೇಟಿವ್ ನಮ್ಮದಲ್ಲಿ ಜಮೀನೆಲ್ಲ ಇದೆ. ಸೊ ಇಲ್ಲಿ ಬಂದು ನಾನು ಮೈಸೂರಲ್ಲೇ ಸ್ಟಡಿ ಮಾಡಿ ICW ಮಾಡಿದ್ದೀನಿ. ಕಾಸ್ಟ್ ಆ್ಯಂಡ್ ವರ್ಕ್ಸ್ ಅಕೌಂಟೆಂಟ್ ಆಗಿದ್ದೆ. ಪೂನಾ, ಜಮ್ಮು, ಒರಿಸ್ಸಾ ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ. ನೆಕ್ಸ್ಟ್ ಲೆವೆಲ್ಗೆ ನನ್ನ ಇದು ಅಲ್ಲೆಲ್ಲೋದ್ರೂ ನೆಮ್ಮದಿ ಸಿಗಲಿಲ್ಲ. ಸೊ ನಾವು ನೆಮ್ಮದಿಯಾಗಿರ್ಬೇಕು, ಇನ್ಕಮ್ ಕಡಿಮೆ ಆದರೂ ಪರವಾಗಿಲ್ಲ, ನಾವು ಊಟ ತಿನ್ನೋಂಥದ್ದೆಲ್ಲ ಕೆಮಿಕಲ್ಲೇ ಆಗಿತ್ತು. ಸೊ ಅದಕ್ಕೋಸ್ಕರ ಇಲ್ಲಿ ಸ್ಟಾರ್ಟ್ ಮಾಡಿದೆ. ಫಸ್ಟ್ HF ಮಾಡಿದೆ. HF ಮಾಡೋದು ಅದಕ್ಕೂ ಮುಂಚೆ ನಾನು ಮಲೆನಾಡು ಗಿಡ್ಡಗಳೊಂದು 100 ಮೇಲೆ ಹಸು ಸಾಕಿದ್ದೆ. ನಮ್ಮ ಶೃಂಗೇರಿಯಲ್ಲಿ ನಮ್ಮ ಮನೇಲಿ ಇತ್ತು ಅಷ್ಟು ದನಗಳನ್ನ. ಸೊ ಇಲ್ಲಿ ಬಂದು ಸ್ಟಾರ್ಟಿಂಗ್ ಆಗಿ ಒಂದು 10 ಮಲೆನಾಡು ಗಿಡ್ಡ, ಈಗ ಪುಂಗನೂರು, ಇವೆರಡೂ ಸಾಕೊಂಡು ಭತ್ತ ಬೆಳ್ಕೊಳ್ಳೋದು, ತರಕಾರಿ ಬೆಳ್ಕೊಳ್ಳೋದು, ಬಾಳೆಗಳು, ನನ್ನ ಊಟಕ್ಕೆ ಏನೇನು ಬೇಕೋ ಅದನ್ನು ನಾವು ಆಲ್ಮೋಸ್ಟ್ ಇಲ್ಲಿ ಬೆಳ್ಕೊತಾ ಇದ್ದೀವಿ. ಬೆಳ್ಕೊಳ್ಳೋದು, ಬಿಸ್ನೆಸ್ಸು ಮಾಡ್ತಾಯಿದ್ವಿ, ಜೊತೆಗೆ ಬೈ ಪ್ರಾಡಕ್ಟ್ಸು ಮಾಡ್ತೀವಿ, ತುಪ್ಪ ಮಾಡಿಕೊಡ್ತೀವಿ, ಹಸು ಸೇಲು ಮಾಡ್ತೀವಿ ನಾವು. ಸೊ ಅದ್ರ ಜೊತೆಗೆ ನಮ್ಮ ಖರ್ಚಿಗೆ ಹೊರಗಡೆಯಿಂದ ಏನೂ ತೊಗೊಳ್ಳದೆ ಬದುಕಬೇಕು ಅನ್ನೋದು ಕಾನ್ಸೆಪ್ಟಾಗಿ ಮಾಡ್ಕೊಂಡು ಬೆಳೀತಾ ಇದ್ದೀವಿ. ಭತ್ತ, ತರಕಾರಿಗಳು, ಬಾಳೆ, ಅಂಜೂರ, ಈ ಥರದ ಹಣ್ಣುಗಳು ನನಗೆ ಬೇಕಾದವನ್ನ ಅದನ್ನಷ್ಟು ಬೆಳ್ಕೊಂಡು ಸಮಾಜಕ್ಕೂ ಒಳ್ಳೆಯದಾಗಿರಬೇಕು, 4 ಜನಕ್ಕೆ ಅರ್ಥ ಆಗಬೇಕು. ಎಲ್ಲರೂ ಈಗ ಯೂರಿಯಾ, DAP, potash ಇಲ್ಲದೆ ಭತ್ತ ಬೆಳೆಯೋಕ್ಕಾಗಲ್ಲ ಅಂತಾರೆ. ನಾವು ಯಾವುದು ಇಲ್ಲಿ ಮೇನೂರು ಒಳಗೆ ತರೋದೇ ಇಲ್ಲ. ಇವನ್ ಹುಲ್ಲಿಗಾರಾಗಲಿ ಗೊಬ್ಬರಗಳನ್ನು ಯಾವುದೂ ಇಲ್ಲದೆ, ಅಂದರೆ ಆರ್ಗ್ಯಾನಿಕ್ ಅಂತ ಹೇಳಿದ್ರೆ ಹೊರಗಡೆಯಿಂದ ತಂದು ಹಾಕಿದ್ರೆ ಅದು ಆರ್ಗ್ಯಾನಿಕ್ ಆಗಲ್ಲ. ಫ್ಯಾಕ್ಟ್ರಿ ನಿಮ್ಮಲ್ಲೇ ಇರಬೇಕು. ನಿಮ್ಮಲ್ಲಿ ಒಂದು ಹಸು ಇದ್ದರೆ ಅದರಿಂದ ಎಷ್ಟು ಬೇಸಾಯ ಮಾಡ್ಬೋದು ಅನ್ನೋದನ್ನು ನಾವು ಹೇಳ್ಕೊಡ್ತಾ ಇದ್ವಿ. 10 ಎಕರೆ ಬೇಸಾಯ ಮಾಡೋಕೆ 2 ಹಸು ಇದ್ದರೆ ಸಾಕು, ಅದನ್ನು ಡೆವಲಪ್ ಮಾಡ್ಕೊಂಡು ಮಾಡ್ಬೋದು. ಹೊರಗಡೆಯಿಂದ ತಂದು ಹಾಕಿದ್ರೆ ಅದು ಆರ್ಗ್ಯಾನಿಕ್ ಆಗೋದಿಲ್ಲ. ಕೆಮಿಕಲ್ ಫ್ರೀ ಅಂತ ಹೇಳೋದು ಒಂದೇ ಆಗುತ್ತೆ ಬಿಟ್ಟರೆ, ಆರ್ಗ್ಯಾನಿಕ್ ಅಂದರೆ ನಮ್ಮದೇ ಫ್ಯಾಕ್ಟ್ರಿ ಇರಬೇಕು. ಫ್ಯಾಕ್ಟ್ರಿ ಮೀನ್ಸ್ ಹಸು, ಹಸು ಇದ್ದರೆ ಅದರಿಂದ ನಾವು ಆರ್ಗ್ಯಾನಿಕ್ ಮಾಡ್ಕೊತ ಹೋಗ್ಬೋದು. ಈಗ ಒಂದು 4 ವರ್ಷದಿಂದ ಭತ್ತ ವಿತೌಟ್ ಕೆಮಿಕಲ್ ಬೆಳೀತಾ ಇದ್ದೀವಿ. ತರಕಾರಿಗಳು ಅಷ್ಟೇ, ನಮಗೆ ಈರುಳ್ಳಿ ಬೆಳ್ಳುಳ್ಳಿ ಒಂದು ಬೆಳೆಯೋಕ್ಕಾಗ್ತಾಯಿಲ್ಲ, ಅವೆರಡು ಪರ್ಚೇಸ್ ಮಾಡ್ತೀವಿ, ಮತ್ತೆಲ್ಲ ನಾವೇ ಬೆಳ್ಕೊತೀವಿ. ಮತ್ತು ಎಕ್ಸ್ಚೇಂಜ್ ಪಾಲಿಸಿ ಮಾಡ್ತಾಯಿದ್ದೀವಿ.
ಹಾಂ ಸರ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಈಗ ಹೆಚ್ಚು ಕಡಿಮೆ ನಾನು ಇದು 11 ವರ್ಷ ಆಯ್ತು ಇದು ಇಲ್ಲಿ ಶುರು ಮಾಡಿಕೊಂಡು.
ಹಾಂ ಹಾಂ,
ಸೊ ಭತ್ತ ಬೆಳೆಯೋಕ್ಕೆ ಶುರು ಮಾಡಿ ಈಗ ಒಂದು 5ನೇ ವರ್ಷ ಈಗ.
ಓಕೆ.
ವಿತೌಟ್ ಅಂದರೆ ಹೊರಗಡೆಯಿಂದ ಭತ್ತ ನಾನು ಆರ್ಗ್ಯಾನಿಕ್ ತೊಗೋತಾ ಇದ್ದೆ, ತುಂಬ ಕಾಸ್ಟ್ಲಿ ಆಗ್ತಾಯಿತ್ತು ಅದು.
ಹ್ಞೂ ಹ್ಞೂ
ಅಂದರೆ ಈಗ ಬೇರೆಯವ್ರ ಹತ್ರ ತೊಗೊಳಕ್ಕೆ ಹೋದವಾಗ ಅವ್ರ ಖರ್ಚೆಲ್ಲ ಸೇರಿ 250 ರೂಪಾಯಿ, 150 ರೂಪಾಯಿ, 300 ರೂಪಾಯಿ ಅಂತಾಯಿದ್ರು. ಸೊ ಅದಕ್ಕೆ ಟ್ರಯಲಾಗಿ ಫಸ್ಟ್ ಒಂದು ಗಂಧಸಾಲೆ ಅಂತ ಒಂದು ಬೆಳೆದೆ. ಅದು ಫಸ್ಟ್ ಸ್ಟಾರ್ಟಿಂಗ್ ನಂಗೆ ಒಂದು 6 ಕ್ವಿಂಟಲ್ ಅಷ್ಟೇ ಬಂತು ಅರ್ಧ ಎಕರೆಗೆ. ಸೊ ಅದ್ರ ಮೇಲೆ ಒಂದು ರತ್ನಸೂಡಿ, ಈಗ ಈ ವರ್ಷ ರತ್ನಸೂಡಿ ಹಾಕಿದ್ದೀನಿ. ಅದು ಹಿಂದಿನ ಸತಿ ರಾಯಚೂರು ಸೋನಮ್ ಅಂತ ಹಾಕಿದೆ, ಅದು 17 ಕ್ವಿಂಟಲ್ ಅರ್ಧ ಎಕರೆಗೆ ಬಂತು. ಈ ಸತಿ ಕೆಂಪುದು ಭತ್ತನೇ ಕೆಂಪು ಈ ಸತಿ.
ಓಕೆ.
ಸೊ ಅದನ್ನು ಟ್ರಯಲ್ ಮಾಡೋಣ ಅಂತ ಮಾಡಿದೆ. ಅದು ಆ್ಯಕ್ಚುಲಿ ಇಷ್ಟು ಹೈಟ್ ಬರಬಾರ್ದು ಅಂತೇಳಿ ಹೇಳ್ತಾಯಿದ್ರು, ಸಿಕ್ಕಾಪಟ್ಟೆ ಹೈಟ್ ಬಂದುಬಿಟ್ಟಿದೆ. 4 ಅಡಿ ಮೇಲೆ 3.5 ಅಡಿ ಹತ್ರ ಹತ್ರ ನಮಗೆ ಹುಲ್ಲು ಬಂದಿದೆ. ಸೊ ಅಷ್ಟು ಹೈಟ್ ಬರುತ್ತೆ ಅನ್ನೋ ಐಡಿಯಾ ನಮಗೂ ಇರಲಿಲ್ಲ.
ಹ್ಞೂ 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 ಓಕೆ.
ಈ ವರ್ಷ ಸಕ್ಕದಾಗಿ ಬಂದಿದೆ.
ಇಲ್ಲೆಲ್ಲ HF ಹಸು ಸಾಕಿದ್ರಿ?
ಫುಲ್ HF ಅಂದರೆ ಅಣ್ಣ, ಒಂದು ಟೈಮ್ಗೆ ನಾನು 180 ಲೀಟ್ರ್ ಹಾಲು ಹಾಕ್ತಾಯಿದ್ದೆ.
ಹಾಂ ಹಾಂ.
ಲಾರಿ ಬಂದು ಇಲ್ಲೇ ಲೋಡ್ ಆಗ್ತಾಯಿತ್ತು.
ಓಕೆ.
ನಮ್ಮ ಬ್ರದರ್ ಒಬ್ಬರು ಇನ್ವೆಸ್ಟ್ ಮಾಡಿಸಿ ಅವರಿಂದ ಮಾಡಿದ್ವಿ. ಇಲ್ಲಿ ರ್ಯಾಂಪೇಜ್ ಅಂತ ಮಾಡಿದ್ವಿ.
ಹ್ಞೂ.
ಹಸುಗಳು ಹೋಗಿ ನಿಂತು ಡೈರೆಕ್ಟ್ BMCಗೆ ಹಾಲು ಹೋಗಂಗೆ ಮಾಡಿದ್ವಿ. ಸೊ ಆ machine ಇಲ್ಲಿ BMC ಇತ್ತು, ಬಟ್ ಅದೆಲ್ಲ ಕೊಟ್ಬಿಟ್ಟೆ.
ಓಕೆ, BMC ಇಲ್ಲಿತ್ತಾ? ಹಾಂ ಹಾಂ.
ಏನಾದರೂ ಫೈನಲಿ ಕ್ಯಾಲ್ಕುಲೇಟ್ ಮಾಡಿದರೆ ಬರೀ ಸಗಣಿ ಅಷ್ಟೇ ಉಳಿತಾ ಇತ್ತು.
ಓಕೆ.
ಹಾಲಿನ ದುಡ್ಡೆಲ್ಲ ಏನಾಗೋದು, HF ಹಸುಗೆ ಹೊಟ್ಟೆಗೆ ಹಾಕೋಕ್ಕೆ ಆಗೋಗ್ಬಿಡೋದು.
ಹಾಂ
ಏನು ನಮ್ಗೆ 1 ರೂಪಾಯಿ ಪ್ರಾಫಿಟ್ ಇಲ್ಲ, ಸಗಣಿ ಮಾರಿದ ದುಡ್ಡಷ್ಟು ಉಳಿಯೋದು.
ಹಾಂ.
ಸೊ ಇಲ್ಲಿ ಬಂದು ನಿಲ್ತಾ ಇತ್ತು, ಇಲ್ಲಿಂದ ಹಿಂಗೆ ಇಳ್ಕೊಂಡು ಹೋಗ್ತಾ ಇತ್ತು.
ಓಕೆ, ಇಲ್ಲೆಲ್ಲ ಹಸುಗಳು ಬಂದು ನಿಂತ್ಕೊಂತಿತ್ತು.
ಸೊ ಮೇಲ್ಗಡೆ ರ್ಯಾಂಪೇಜ್ ಇತ್ತು, ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಅಲ್ಲಿಂದ ಹಾಲು ಡೈರೆಕ್ಟ್ ಲಾರಿ ಲೋಡ್ ಆಗ್ತಾಯಿತ್ತು.
ಓಕೆ. ಎಷ್ಟು ಹಸು ಇತ್ತು ಸರ್?
80 HF ಇತ್ತು.
80 HF ಹಸು. ಅದರಲ್ಲಿ ಲಾಭ ಇಲ್ಲ, ಬರೀ ಸಗಣಿ ದುಡ್ಡು ಮಾತ್ರ ಉಳಿತಿತ್ತಾ?
ನನಗೇನು 1 ರೂಪಾಯಿ ಉಳಿದಿಲ್ಲ ಲೆಕ್ಕನ, ಅಷ್ಟೇ ಲಾಸ್ ಆಗೋಕ್ಕೆ ಶುರುವಾಯಿತು. 7-8 ಜನ ಕೆಲಸದವ್ರು ಬೇಕಾಗೋದು.
ಹಾಂ ಹಾಂ.
ಇದು 80 ಮಲೆನಾಡು ಗಿಡ್ಡ ಇದ್ದರೆ 3 ಜನ ಕೆಲಸದವ್ರು ಸಾಕು.
ಓಕೆ, ಇವಾಗ
HF Jersey ನೀವು 80 ಲೀಟ್ರ್ 8 ಜನ, ಹುಲ್ ಕುಯ್ಯೋಕ್ಕೆ 4 ಜನ ಬೇಕು.
ಹಾಂ ಹಾಂ
ಸೊ ಅದಕ್ಕೆ ಫುಡ್ ಒದಗ್ಸೋಕ್ಕಾಗಲ್ಲ. 20 ಲೀಟ್ರ್ ಹಾಲು ಕೊಟ್ಟರೆ 15 ಲೀಟ್ರದ್ದು ಅದು ಹೊಟ್ಟೆಗೆ ಬೇಕು, ಇನ್ನು 5 ಲೀಟ್ರಿಂದ ಲೇಬರ್ ಸಂಬಳ, ಇನ್ನೇನು ಉಳಿಯೋದು ನಿಮಗೆ?
ಹಾಂ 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 ಹಾಂ. ಓಕೆ.
ಸಗಣಿ ಅಷ್ಟೇ ಉಳಿಯೋದು.
ಸಗಣಿ. ಹಾಂ.
ಮತ್ತು ಹಿಂದ್ಗಡೆ ಅದಕ್ಕೆ ಇಂಜೆಕ್ಷನ್ ಮೆಡಿಸಿನ್ ನಾನು ಟ್ರೀಟ್ಮೆಂಟು ಮಾಡ್ತೀನಿ. ಹಸುಗಳಿಗೆ ಎಂಥ ಕಾಯಿಲೆ ಬಂದರೂ 99% ನಾವು ಮಾಡ್ತೀವಿ. ಅದಕ್ಕೆ ಹಿಂದ್ಗಡೆ B complex 4th generation ಮುಂದಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಆ ಹಾಲಲ್ಲಿ ನಮಗಿನ್ನೇನು ಸಿಗುತ್ತೆ? ಇಂಜೆಕ್ಷನ್ ರೆಡಿ ಇಟ್ಕೊಂಡಿರ್ಬೇಕು. 3-3 ದಿವಸಕ್ಕೆ ಜ್ವರ ಬರೋದು, 3-3 ದಿವಸಕ್ಕೆ ಕಾಯಿಲೆ ಬರೋದು. ಸೊ ಆ ದೊಡ್ಡ ಪ್ರಮಾಣ ಮಟ್ಟದಲ್ಲಿ ಮಾಡಿದಾಗ 1-2 ಹಸು ಇಟ್ಕೊಂಡವ್ರದ್ದು ಗೊತ್ತಿಲ್ಲ, ನಾವು 80 ಹಸು ಮಾಡಿದಾಗ ಬರೀ ಮೆಡಿಸಿನ್ ಮೇಲೆ ಡಿಪೆಂಡ್.
ಹ್ಞೂ
ಇದಕ್ಕೇನು ನಾನು ಇವತ್ತು ಮಲೆನಾಡು ಗಿಡ್ಡಗಳಿಗೆ ಬೇಕಲ್ಲ ಇಂಜೆಕ್ಷನ್ ಕೊಟ್ಟಿದ್ದೇ ಇಲ್ಲ.
ಹ್ಞೂ ಹ್ಞೂ.
ಎಲ್ಲ 100ಕ್ಕೊಂದು ಹಸು ಹುಷಾರಿಲ್ಲ ಆಗುತ್ತೆ, ಫೇಲ್ಯೂರ್ ಇದ್ದೇ ಇರುತ್ತೆ, ಎಲ್ಲದು ಏನೂ ಕೊಟ್ಟಿಲ್ಲ ನಾನು.
ಸ್ಟಾರ್ಟಿಂಗ್ ವ್ಯಾಕ್ಸಿನೇಷನ್ ಕೂಡ ಕೊಡ್ಸಲ್ವಾ? ಓಕೆ.
ಸಣ್ಣ ಪುಟ್ಟದ್ದು ಏನಾದ್ರು ಬರ್ತವೆ, ಬಟ್ ಅಲ್ಲೇ ಸಣ್ಣ ಇದು ಲೋಕಲ್ ಮೆಡಿಸಿನ್ ಗುಣ ಆಗುತ್ತೆ.
ಹಾಂ ಹಾಂ.
ಇನ್ನೆಲ್ಲೋ ಒಂದು 100 ಹಸುಲು ಒಂದಕ್ಕೆ ಹುಷಾರಿಲ್ಲ ಆಗುತ್ತೆ, ಮತ್ತು ಪ್ರಾಬ್ಲಮ್ ಇರೋದೇ.
ಓಕೆ.
ಯಾಕಂದರೆ ಎಲ್ಲದೂ ನಾವೇನು ಹೊಟ್ಟೆೊಳಗೆ ಕೈಯಾಗಿ ನೋಡೋಕೆ ಬರೋಲ್ಲ. ಬಟ್ 99% ಈ ದೇಶಿ ಹಸುಗಳು ಯಾವುದೇ ಆಗಲಿ ಪ್ರಾಬ್ಲಮ್ ಬರೋಲ್ಲ. ಮತ್ತೊಂದು ಈಸಿಯೆಸ್ಟ್ ಮೆಥಡ್ ಅಂದರೆ, ನಾವು ದೊಡ್ಡ ಬ್ರೀಡ್ ಸಾಕಿದವಾಗ ಲೇಬರ್ ಡಿಪೆಂಡೆನ್ಸಿ 100% ಇರುತ್ತೆ. ಇವಾಗಲೂ ನಮ್ಮ ಹತ್ರ ಲೇಬರ್ಸ್ ಇದ್ದಾರೆ. ಅಕಸ್ಮಾತ್ ಇವ್ರು ಇಲ್ಲ ಅಂದರೂ 15 ಹಸು ನಾನು ಒಬ್ಬನೇ ಮೇಂಟೈನ್ ಮಾಡ್ಕೋತೀನಿ, ಕೆಲಸದವ್ರು ಬೇಕು ಅಂತಿಲ್ಲ.
ಹ್ಞೂ ಹ್ಞೂ.
ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೀನಿ. ಈ ಕೆಲಸದವ್ರು ಹೊರಟೋದ್ರು ಅಂದರೆ ಬೆಳಗ್ಗೆ ಸಂಜೆವರೆಗೆ ನಾನು ಒಬ್ಬನೇ ಮಾಡ್ಕೋತೀನಿ. ಈಗ ಇಲ್ಲೂ ಮಾಡ್ತೀವಿ, ಬಟ್ ಅವ್ರು ಇಲ್ಲ ಅಂದರೆ ನಾವು ಮೇಂಟೈನ್ ಮಾಡ್ಬೋದು ಆರಾಮ. ಕೆಲಸದವ್ರನ್ನೇ ಡಿಪೆಂಡೆನ್ಸಿ ಇರಲ್ಲ. ಇವಾಗ ಲೇಬರ್ ಇಶ್ಯೂನೇ ಮೇಜರ್ ಇರೋದು.
ಹೌದು.
ಕೆಲಸದವ್ರು ಬಂದಿಲ್ಲ ಅಂದರೆ ನೀವು 15 ಹಸು ನೀವೇ ಹುಲ್ ಕುಯ್ಕೋಬೋದು, ನೀವೇ ಹುಲ್ಲು ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ಯಾರೋ ಒಬ್ರು ಹುಲ್ ಕುಯ್ಯಕ್ಕೆ ಕರ್ಕೊಂಬಂದ್ರೂ ಒಬ್ಬಂಗೊಂದು ಒಂದು ಅರ್ಧ ದಿವಸ ಹುಲ್ ಕುಯ್ ಕೊಟ್ಟು ಹೋಗ್ತಾನೆ, ಉಳ್ದಿ ಸಗಣಿ ತೆಗೆಯೋದು ಹಾಲು ಕರೆಯೋದೆಲ್ಲ ನಾವೇ ಮಾಡ್ಬೋದು. ಅದರಲ್ಲಿ ಏನು ಈಸಿಯೆಸ್ಟ್ ಇದು ಮೇಂಟೆನೆನ್ಸ್ ಸುಲಭ. ಪ್ಲಸ್ ಒಂದು ಹಸುವಿಂದ ನೀವು ಒಂದು 2 ಅಲ್ಲ 3 ಎಕರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಸುಲಭ. ಹೌದು, ಇವ್ರನ್ನ ಮೇಂಟೈನ್ ಮಾಡೋದು ತುಂಬ ಸುಲಭ.
ಅವಳಿಗೇನು ಖರ್ಚೇ ಇಲ್ಲ, ಅವಳು ರಾಧೆ ಅಂತ ಆಲ್ರೆಡಿ ದಸರಾ ಶೋಗೆ ಹೋಗಿ ಬಂದಿದ್ದಾರೆ.
ರಾಧೆ, ಇವಳ ಬಗ್ಗೆ ಮಾತಾಡೋಣ ಸರ್, ಇವಳ ಬಗ್ಗೆ ಮಾತಾಡೋಣ. ರಾಧೆ, ಈಗ ನಿಮ್ಮ ಹಸುಗಳು ಎಷ್ಟಿದೆ ಸರ್?
ಈಗ ಒಂದು 16 ಇದ್ದಾವೆ ಸರ್ ಇಲ್ಲಿ.
16.
ಹೌದು, 14 ಇದೆ ಈಗ, ಕರು ಎಲ್ಲ ಸೇರಿ 14 ಇದ್ದಾವೆ.
ಹಾಂ ಹಾಂ.
ಒಂದು ಟೋಟಲ್ ಒಂದು 53 ಅನ್ನೋ ಗೂಳಿ ಇದೆ ಒಂದು.
ಏ, ಆಮೇಲೆ ಬರ್ತೀವಿ ಹೋಗಮ್ಮ, ಆಮೇಲೆ ಬರ್ತೀವಿ ಹೋಗು.
ಸರ್ ಹೇಳಿ ಸರ್, ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಇದು ಮಲ್ನಾಡು ಗಿಡ್ಡ ಇದು.
ಹಾಂ ಸರ್.
ಸೊ ಈ ಕರುಗೆ ಹಾಲು ಕುಡ್ಸೋಕ್ಕೆ ಅಂತ ತೊಗೊಂಬಂದಿರೋ ಹಸು ಅದು, ಹಿಡ್ಕೊಳ್ಬೇಕಾರೆ.
ಹಾಂ ಹಾಂ
ಇದು ಪುಂಗ್ನೂರಿದೆ, ಡೆವಲಪ್ ಮಾಡ್ತಾಯಿದ್ದೀವಿ, ಸ್ವಲ್ಪ ವೀಕ್ ಆಗಿತ್ತು. ಸೊ ಇದು ಪುಂಗ್ನೂರು ಗೂಳಿ ಬ್ಲ್ಯಾಕು, ನೆಕ್ಸ್ಟ್ ಬ್ರೀಡಿಂಗ್ಗೆ ಅಂತ ಇವಳನ್ನ ರೆಡಿ ಮಾಡ್ಕೋತಾ ಇದ್ದೀನಿ.
ಹಾಂ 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 ಹಾಂ
ಸೊ ಇದು ಮಲ್ನಾಡು ಗಿಡ್ಡಕ್ಕೆ ಪುಂಗ್ನೂರು ಗೂಳಿ ಕ್ರಾಸ್ ಮಾಡಿಸಿ ಹುಟ್ಟಿರೋದು 2.5 ವರ್ಷದ ಕರು. ಮಿನೇಚರ್ ಅಂತ ಏನು ಆಂಧ್ರಲ್ಲಿ ಮಾರ್ತಾರೆ, ಕ್ರಾಸ್ ಬ್ರೀಡ್, ಮಿನೇಚರ್ ಅಂದರೆ ಕ್ರಾಸ್ ಬ್ರೀಡ್.
ಹ್ಞೂ ಹ್ಞೂ ಹ್ಞೂ
ಸೊ ಮಲ್ನಾಡು ಗಿಡ್ಡ ಹಸು ಪುಂಗ್ನೂರು ಗೂಳಿಂದ ಹುಟ್ಟೋದು. ಇದು ಸ್ವರ್ಣ ಕಪಿಲ ಹೀಫರ್ ಕರು.
ಓಕೆ. ಸ್ವರ್ಣ ಕಪಿಲ.
ಹಾಂ, ಇವನು ಭೀಷ್ಮ ಅಂತ, 16 ವರ್ಷ, 53 ಬುಲ್ ಒರಿಜಿನಲ್ಲು, ಟೋಟಲ್ ಒಬ್ಬನೇ ಇರೋದೀಗ.
ಹಾಂ ಹಾಂ
ಇವನು ಮಕ್ಕಳು ಮೊಮ್ಮಕ್ಕಳೆಲ್ಲ ಇರ್ಬೋದು.
ಹಾಂ ಹಾಂ.
ಸೊ ಇದು ಮಲ್ನಾಡು ಗಿಡ್ಡ ಶಿರಸಿ ಬೆಲ್ಟ್ ಹಸು ಇದು. ಇವು ಸ್ವಲ್ಪ ಹೈಟ್ ಜಾಸ್ತಿ ಬರ್ತವೆ, ಹಾಲು ಜಾಸ್ತಿ ಬರ್ತವೆ,
ಓ, ಶಿರಸಿ ಬೆಲ್ಟ್ ಸ್ವಲ್ಪ ಹೈಟ್ ಜಾಸ್ತಿನಾ?
ಹೈಟ್ ಜಾಸ್ತಿ ಬರುತ್ತೆ, ಶೇಪ್ ಚೆನ್ನಾಗಿರುತ್ತೆ, ಸೈಲೆಂಟ್ ಇರ್ತವೆ, ಹಾಲು ಜಾಸ್ತಿ ಕೊಡ್ತವೆ.
ಹಾಂ ಹಾಂ
ಶಿರಸಿ ಈ ಕೋಸ್ಟಲ್ ಬೆಲ್ಟ್ ಹೋದಂಗೂ ನಿಮ್ಗೆ ಹಸು ಸೈಜ್ ಜಾಸ್ತಿ ಮಲ್ನಾಡು ಗಿಡ್ಡದಲ್ಲಿ, ಸ್ವಲ್ಪ ಹಾಲು ಜಾಸ್ತಿ ಕೊಡ್ತವೆ, ಬ್ರೀಡಿಂಗ್ ಚೆನ್ನಾಗಿ ಬರ್ತವೆ, ಕರುಗಳು ಚೆನ್ನಾಗಿ ಬರ್ತವೆ ಇದರಲ್ಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇದು ಮಲ್ನಾಡು ಗಿಡ್ಡ. ಇದು ನಿಮಗೆ ಶಿವಮೊಗ್ಗದ ಹಸು ಇದು.
ಹ್ಞೂ ಹ್ಞೂ
ಇದು ಶೃಂಗೇರಿಯಿಂದ ತಂದಿರೋ ಮಲ್ನಾಡು ಗಿಡ್ಡಗಳು ಇವೆರಡು. ಇದು ಸ್ವರ್ಣ ಕಪಿಲ, ಇದು ಮಾಮೂಲಿ ರೆಡ್ಡು.
ಓಕೆ.
ಇದು ಪುಂಗ್ನೂರು, ನಮ್ಮ ಹತ್ರನೇ ಹುಟ್ಟಿದ್ದು. ಇದು 8 ಲಕ್ಷ ಇದು. ಸೊ 8 ಲಕ್ಷ ಅದು.
8 ಲಕ್ಷ ಹೆಂಗೆ?
ಇದು 53 ಬ್ರೀಡಲ್ಲಿ ಇಷ್ಟು.
Punganur cost original.
Punganur original, Original cross ಗೀಸ್ ಏನಿಲ್ಲ.
ಹ್ಞೂ ಹ್ಞೂ
53 ಅನ್ನೋ ತಂದೆ, 53 ತಾಯಿ ಅಂದರೆ 95 ತಾಯಿ, ಅದು ಕೊಟ್ಟಿದ್ದು ಶಾರ್ಟ್ ಇದೆ, ಆಲ್ರೆಡಿ ಪ್ರೆಗ್ನೆಂಟ್ ಈಗ.
ಹ್ಞೂ ಹ್ಞೂ ಈ 53 95 ಅಂದ್ರಲ್ಲ, ಅದೇನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಸರ್ ಇದರಲ್ಲಿ ಒಂದು 128 ಬುಲ್ ಆಂಧ್ರ ಸರ್ಕಾರ ರೆಕಗ್ನೈಸ್ ಮಾಡಿದ್ದಾರೆ.
ಹ್ಞೂ
ಸೊ ಅದರಲ್ಲಿ ನಿಮಗೆ P27, P53 ಒಂದೊಂದು ಬ್ರೀಡಿಗೆ ಒಂದೊಂದು ವ್ಯಾಲ್ಯೂಯೇಷನ್ ಇದೆ. ಏನಾಗುತ್ತೆ, ಲೆಂತು ಜಾಸ್ತಿ ಬರ್ತವೆ. 53 ಅನ್ನೋದಾದರೆ 33 ಇಂಚು ಹೈಟ್ ಮ್ಯಾಕ್ಸಿಮಮ್ ಹಸು, 5.25ವರೆಗೂ ಲೆಂತ್ ಬರುತ್ತೆ. ಲೆಂತ್ ಅಂದರೆ ಉದ್ದ. ಸೊ 95 ಅನ್ನೋದು ಹೈಟ್ ನೋಡಿ, ಸ್ವಲ್ಪ ಜಾಸ್ತಿ ಹೈಟು, ನಿಮಗೆ 34, 35 ಇಂಚ್ವರೆಗೆ ಹೈಟ್ ಬರುತ್ತೆ, ಲೆಂತು ಜಾಸ್ತಿ ಬರುತ್ತೆ. ಈ ತಳಿಗಳು ಹಾಲು ಜಾಸ್ತಿ ಕೊಡ್ತವೆ. ನಿಮಗೆ ಥರ್ಡ್ ಲ್ಯಾಕ್ಟೇಷನ್ ಬಂದವಾಗ
ಇಲ್ಲಿಂದ ಇಲ್ಲಿವರೆಗೆ ಅಗಲ ಇದೆ ಅಂತೀರಾ?
ಉದ್ದ, ಇದು ಲೆಂತು, ಹೈಟ್ ಇದು, ಈ ಹೈಟು ನಿಮಗೆ 33 ಇಂಚಸ್ ಬರಬೇಕು.
ಉದ್ದ. ಹಾಂ. ಹ್ಞೂ ಹ್ಞೂ ಹ್ಞೂ
ಈ ಲೆಂತು 5.25 ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಬಂದರೆ 53, 95 ಇವೆಲ್ಲ ಏನಾಗುತ್ತೆ ಅಂದರೆ ಥರ್ಡ್ ಲ್ಯಾಕ್ಟೇಷನ್ ಬಂದವು ದಿನಕ್ಕೆ 5 ಲೀಟ್ರ್ ಮೇಲೆ ಹಾಲು ಕೊಡುತ್ತೆ ಕರುಗೆ ಬಿಟ್ಟು. ಸೊ ಹಾಲು ಜಾಸ್ತಿ ಬಂದವು, ಮೇಂಟೆನೆನ್ಸು ಚೀಪ್ ಇದು. 1 ಲೀಟ್ರ್ ಹಾಲು ನಿಮ್ಗೆ ನಿಮ್ಮ ಹತ್ರ ಇದೆ ಅಂತ ಗೊತ್ತಾದರೆ ನಮ್ಗೆ ಗೊತ್ತಿದ್ದಂಗೆ ಹುಡ್ಕೊಂಬರ್ತಾರೆ. 600 ರೂಪಾಯಿ ಲೀಟ್ರ್ವರೆಗೂ ತೊಗೊಂಡಿದ್ದವ್ರು ಇದ್ದಾರೆ. ನಾವೊಂದು 300 ರೂಪಾಯಿ 350 ರೂಪಾಯಿ ಅಂತ ಅಂದ್ಕೊಳ್ಳಿ, 600 ರೂಪಾಯಿಗೆ ತೊಗೊಂಡವರು ಇದ್ದಾರೆ. ಪುಂಗನೂರು ಶೋ ಕ್ವಾಲಿಟಿ, ಶೋ ಪೀಸ್ ಅಂತ. ಮಲ್ನಾಡು ಗಿಡ್ಡ ಹಾಲು ಶ್ರೇಷ್ಠನೇ.
ಹ್ಞೂ
ಇದು ಡಿಮ್ಯಾಂಡ್ ಜಾಸ್ತಿ, ಶಾರ್ಟ್ ಹೋದಂಗೆ ನೋಡೋಕೆ ಚಂದ ಇರ್ತವೆ, ಮುದ್ದು ಮುದ್ದ ಗೊಂಬೆ ಥರ ಇರ್ತವೆ.
ಹೌದು.
ನಿಮಗೆ ಕಣ್ಣು ಅಬ್ಸರ್ವ್ ಮಾಡಿ, ಕಾಡಿಗೆ ಹಚ್ಚಿದಂಗೆ ಇರುತ್ತೆ ಕಣ್ಣು, ಕಾಡಿಗೆ.
ಹ್ಞೂ ಹ್ಞೂ ಲಕ್ಷ್ಮಿ.
ಲಕ್ಷ್ಮಿ ಅವಳ ಹೆಸರು. ಕಣ್ಣು ನೋಡಿ ಕಾಡಿಗೆ ಹಚ್ಚಿದಂಗೆ ಇರುತ್ತೆ, ಸೈಲೆಂಟ್ ಇವು.
ಹ್ಞೂ
ಮಲ್ನಾಡು ಗಿಡ ಸ್ವಲ್ಪ ಕಿರಿಕಿರುತ್ತೆ.
ಓಕೆ.
ಇದು ಪುಂಗ್ನೂರುಗಳು ಯಾವುದೇ ಕಾರಣಕ್ಕೂ ಕಿರಿಕ್ ಮಾಡಲ್ಲ. ನೀವೆಲ್ಲರೂ ಮುಟ್ಟಿ, ನೀವೆಲ್ಲರೂ ಕೈ ಹಾಕಿ ನೋಡಿ, ಕೆತ್ತಲು ಗಿತ್ತಲು ಮುಟ್ಟಿದ್ರು ಏನಿರಲ್ಲ, ಏನು ಗಲಾಟೆ ಇರಲ್ಲ, Full silent.
ಹ್ಞೂ ಏನಿಲ್ಲ. ಓಕೆ.
ಇದು ಸ್ವಲ್ಪ ರೇಟ್ ಕಡಿಮೆ, 95 ಒಂಚೂರು ರೇಟ್ ಕಡಿಮೆ.
ಹ್ಞೂ ಹ್ಞೂ
ಇದು ನಿಮ್ಗೊಂದು 2.5, 2.75 ಲಕ್ಷಕ್ಕೆಲ್ಲ ಸಿಕ್ಬಿಡುತ್ತೆ ಇದು.
ಇದು ಫುಲ್ಲು ಪ್ಯೂರ್ ಆದ್ರಿಂದ 8 ಲಕ್ಷ.
ಇದು ಪ್ಯೂರೇ ಸರ್.
ಹಾಂ
ಅದ್ರಲ್ಲಿ 128 ಬುಲ್ ಇದಾವಲ್ಲ, ಒಂದೊಂದು ಬುಲ್ಲಿಂದಕ್ಕೆ ಒಂದೊಂದು ರೇಟ್ ಇದೆ. ಶಾರ್ಟ್ ಆದಷ್ಟು ರೇಟ್ ಜಾಸ್ತಿ.
ಹಾಂ ಹಾಂ.
ಈಗ 30 ಇಂಚಸ್ ಒಳಗಿದ್ರೆ ಅವಳು 27 29 ಇಂಚ್ ಇದ್ದಾಳೆ ಹೈಟು.
29 ಇಂಚು.
ಹಾಂ, ಇವಳು 33 ಇಂಚಸ್ ಹೈಟ್ ಇದ್ದಾಳೆ.
ಓಕೆ.
ಸೊ ಅದು ಇನ್ನೊಂದು ಇಂಚ್ ಬರ್ಬೋದು ಅಷ್ಟೇ, ನಿಮ್ಗೆ 30 ಇಂಚಸ್ ಲಾಸ್ಟು.
ಹ್ಞೂ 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 ಹ್ಞೂ
ಬಟ್ ಇವಳು ಆಲ್ರೆಡಿ ಒಂದು 5-6 ಶೋಗೆ ಹೋಗಿದ್ದಾಳೆ.
ಹ್ಞೂ
ಈಗ ನಾಡ್ದು ಒಂದು ಕನಕಪುರದ ಹತ್ರ ಒಂದು ಶೋಗೆ ಹೋಗ್ತಾ ಇದ್ದಾಳೆ. ಬರೀ ಶೋಗೆ ಅಷ್ಟೇ, ಅದು ಸೇಲ್ ಮಾಡಲ್ಲ, ಶೋ ಅಷ್ಟೇ, ಸೇಲ್ ಇಲ್ಲ.
ಓಕೆ. ಶೋ ಅಷ್ಟೇ. ಶೋ ಅಲ್ಲಿ ಪ್ರೈಸ್ಗಳು ತೊಗೊಂಡಿದ್ಯಾ?
ತೊಗೊಂಡಿದ್ದಾಳೆ ಅಲ್ಲಿ ಒಂದು 15 ಗ್ರಾಮ್ ಮೇಲೆ ಚಿನ್ನ ತೊಗೊಂಡಿದ್ದಾಳೆ ಅವಳು.
ಓ, 15 ಗ್ರಾಮಲ್ಲಿ ಚಿನ್ನ.
ಮೈಸೂರಲ್ಲಿ ಸುಮಾರು ಬಂದಿದೆ ಅವಳು.
ಹಾಂ ಹಾಂ. ಏನು ಕುಳ್ಳ ಇದ್ರೇ ಮತ್ತು ಪ್ಯೂರಿಟಿ ಚೆಕ್ ಮಾಡ್ತಾರೆ.
ಕುಳ್ಳ ಮತ್ತು ಹೇಳಿದ್ ಕೇಳ್ತಾಳೆ.
ಹಾಂ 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 ಹಾಂ
ಈಗ ನಮ್ಮ ನಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಜೊತೆಗೆ ಬರ್ತಾಳೆ. ನಾನು ಅಥವಾ ಅವ್ನು ನಮ್ಮ ಫ್ರೆಂಡ್ ಕಸಿನ್ ಇದ್ದಾನೆ, ಆ ಹುಡುಗ ಇರಬೇಕು.
ಹಾಂ ಹಾಂ ಹಾಂ
ಇವಳದ್ದು ಹಂಗೆ, ಇವಳು ಸೈಲೆಂಟ್ ನೇಚರ್, ಬಟ್ ಇದು ನಾವು ಸೇಲಿಗೆ ತಂದಿರೋದು. ಇದು ಇದ್ರದ್ದು ಕರುನೂ ಇದೆ, ಹೆಣ್ಣು ಕರು ಇದೆ, ಇದು ಸೇಲ್ ಇರೋದು.
ಹ್ಞೂ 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 ಓಕೆ.
ಇದು ಒಂದು ಡಾರ್ಕ್ ಕಲರು ಪುಂಗ್ನೂರ, ಇದು ರೆಡ್ ಕಲರ್, ಎಲ್ಲ ಕಲರು ಇದಾವೆ ಇದರಲ್ಲಿ.
ಪುಂಗನೂರು.
ಅಂದರೆ ವೆಸ್ಟರ್ನ್ ಘಾಟ್ಸು ಎಲ್ಲಿ ಜಾಸ್ತಿ ಇತ್ತು ಅಲ್ಲಿ ಡಾರ್ಕ್ ಕಲರ್.
ಹಾಂ.
ಮಲೆನಾಡು ಗಿಡ್ಡ ವೆಸ್ಟರ್ನ್ ಘಾಟ್ ನಿಮಗೆ ಮಂಗಳೂರು ಕಡೆ, ಶಿರಸಿ, ಚಿಕ್ಕಮಗಳೂರೆಲ್ಲ ಹೋದವಾಗ ಬೆಟ್ಟ ಗುಡ್ಡಗಳು ಜಾಸ್ತಿ. ಅಲ್ಲೇನಾಯಿತು, ಕಾಡು ಕುರಿದೆ, ಫ್ರಂಟ್ ಹೈಟ್ ಕಡಿಮೆ, ಬ್ಯಾಕ್ ಹೈಟ್ ಜಾಸ್ತಿ.
ಹ್ಞೂ ಹ್ಞೂ
ಸೊ ಆಂಧ್ರಕ್ಕೆ ಹೋದವಾಗ ಬೆಟ್ಟ ಕಡಿಮೆ ಆಗ್ತಾ ಬಂತು, ಹೈಟ್ ಅದೇ ಉಳಿತು, ಕೈಕಾಲು ದಪ್ಪ ಆಯಿತು, ಶೋ ಆಯಿತು, ದಪ್ಪ ಆಯಿತು, ವೈಟ್ ಲೈಟ್ ಕಲರ್ ಲೈಟ್ ಅದು.
ಹ್ಞೂ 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 ಹ್ಞೂ
ನೀವೀಗ ನೋಡಿ ಸ್ವರ್ಣ ಕಪಿಲ ಅಂತಿರೋದು ನೀವು ಯಾರು ಹೇಳ್ತಾರೆ ಬಿಡು ಅಂತ, ಓನ್ಲಿ ನಿಮಗೆ ಸ್ವರ್ಣ ಕಪಿಲ ಮಲೆನಾಡು ಗಿಡ್ಡದಲ್ಲಿ ಮಾತ್ರ ಇರೋದು.
ಹ್ಞೂ ಹ್ಞೂ
ಇದರಲ್ಲಿ 10 ವಿಧದ ಕಪಿಲ ಹೇಳಿದ್ದಾರೆ. ರಕ್ತ ಪಿಂಗಾಕ್ಷಿ, ಆ ರಕ್ತ ಪಿಂಗಾಕ್ಷಿ, ಗಲಪಿಂಗಲ, ಗೌರಪಿಂಗಲ, ಕಪಿಲ, ಶ್ವೇತ ಕಪಿಲ. ಶ್ವೇತ ಕಪಿಲ ನನಗೆ 17 ವರ್ಷದಲ್ಲಿ ಫಸ್ಟ್ ಟೈಮ್ ಒಂದು ಹಸು ಸಿಕ್ತು. ಅದನ್ನು ಮಥುರಾ ಕೊಟ್ಟೆ, ಶ್ರೀಕೃಷ್ಣ ಜನ್ಮಸ್ಥಾನ ಮಥುರಾ ರಿತಂಬರ ದೇವಿಯರಿಗೆ ಕೊಟ್ಟೆ.
ಹ್ಞೂ ಹ್ಞೂ
ಅದನ್ನು ನಾವು ಸಾಕಂಗಿಲ್ಲ.
ಹ್ಞೂ
ಈ ಸ್ವರ್ಣ ಕಪಿಲದೇನು ಅಂತ ಹೇಳಿದ್ರೆ, ಸಾಕಬೇಕಾದ್ರೆ ಅದಕ್ಕೆ ಎಂಜಲು ಮುಸ್ರೆ ಕೊಡಬಾರ್ದು, ರಜಾ ಆದವ್ರು ಮುಟ್ಟಬಾರ್ದು.
ಹ್ಞೂ
ಈ ಹಸುಗೆ ಈ ಕಲರ್ ಡಿಫೆಕ್ಟು, ಕಣ್ಣು ರೆಡ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೈಟ್ ಹೊತ್ತು ನೀವು ಫ್ಲ್ಯಾಶ್ ಹಾಕೊಂಡು ಫೋಟೋ ತೆಗೆದ್ರೆ ಟಾರ್ಚ್ ಹೊಡೆದಂಗೆ ಕೆಂಪು ಹೊಡೆಯುತ್ತೆ, ಹಗಲೊತ್ತು ಗೊತ್ತಾಗುತ್ತೆ.
ಹ್ಞೂ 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 ಮಾಮೂಲಿ ಕಣ್ಣು ಕೂಡ ಸ್ವರ್ಣ ಥರನೇ ಇರುತ್ತಾನೆ, ಇದೇ ಕಲರ್.
ಆ ಚಿನ್ನದ ಬಣ್ಣನೇ ಇರುತ್ತೆ. ಇದ್ರಲ್ಲಿ 3 ವೆರೈಟಿ ಬರುತ್ತೆ.
ಹಾಂ
ಈ ಕಣ್ಣು ಸುತ್ತಲೂ ವೈಟ್, ಮಧ್ಯೆ ಒಂದು ಕ್ಯಾಟ್ ಐಸ್ ಥರ ಒಂದು ಲೈನ್ ಬಂದಿರುತ್ತೆ, ರಕ್ತ ಪಿಂಗಾಕ್ಷಿ ಅಂತಾರೆ.
ಹಾಂ ಹಾಂ ಹಾಂ
ಆ ರಕ್ತ ಪಿಂಗಾಕ್ಷಿ ಅಂತ ಬರುತ್ತೆ. ಕಣ್ಣು ನಿಗಿ ನಿಗಿ ಕೆಂಪು ಹೊಳಿತಾ ಇರುತ್ತೆ. ಅದನ್ನು ಪುರೋಹಿತರು ಮನೇನೋ ದೇವಸ್ಥಾನನೋ ಅಲ್ಲೇ ಇಟ್ಕೋಬೇಕು ಅಂತ ಒಂದು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಂಜಲು ಮೊಸರು ಎಲ್ಲ ಕೊಡಬಾರ್ದು, ನಾನ್ ವೆಜ್ ತಿಂದವ್ರು ಸಾಕಬೇಡಿ, ಇದನ್ನು ಸಾಕ್ಬೋದು, ಈ ಹಸುನ ಸಾಕ್ಬೋದು.
ಹ್ಞೂ ಓಕೆ.
ಆ ವೈಟ್ ಕಣ್ಣು ಬರ್ತದೆ, ಸಾಕ್ಬಾರ್ದು.
ಸಾಕಬಾರ್ದು.
ಸಾಕಬಾರ್ದು ಅಂದರೆ ದೇವಸ್ಥಾನನೋ ಯಾರು ಶುದ್ಧವಾಗಿ ಇಟ್ಕೊಳ್ಳೋರಿಗೆ ಕೊಡಬೇಕು, ಅದಕ್ಕೆ ಡಿಫೆಕ್ಟು.
ಈಗ ನಮ್ಮ ಮಲೆನಾಡು ಭಾಗದಲ್ಲಿ ಇರುವಂಥ ಕುಳ್ಳು ಹಸುನ ಮಲೆನಾಡು ಗಿಡ್ಡ ಅಂತೀವಿ.
ಹೌದು,
ಅದೇ ಆಂಧ್ರದಲ್ಲಿ ಸ್ವಲ್ಪ ಬೆಟ್ಟ ಕಮ್ಮಿ ಆಯಿತು, ಕಲರ್ ಗಿಲ್ಲರ್ ಎಲ್ಲ ಚೇಂಜ್ ಆಯಿತು, ಅದನ್ನು ಪುಂಗನೂರು ಅಂತೀವಿ.
ಪುಂಗ್ನೂರು
ಅಂದರೆ ಮಲೆನಾಡು ಗಿಡ್ಡ ಮತ್ತು ಪುಂಗನೂರು ಎರಡು ಒಂದೇನಾ?
ಸರ್ ಒಂದೇ ಅಲ್ಲ.
ಹಾಂ.
ನೀವು ಮಲೆನಾಡು ಗಿಡ ಕಾಲ್ಗಳು ನೋಡಿ ಸಣ್ಣ ಸಣ್ಣ ಕುರಿ ಕಾಲಿದ್ದಂಗೆ ಇರುತ್ತೆ.
ಹ್ಞೂ ಹ್ಞೂ
ಪುಂಗ್ನೂರು ಕಾಲುಗಳು ತೊಡೆಗಳು ದಪ್ಪ ದಪ್ಪ ಇರುತ್ತೆ.
ಹ್ಞೂ
ಏನಾಗುತ್ತೆ, ಇದು ಬೆಟ್ಟ ಗುಡ್ಡ ಹತ್ತಬೇಕಾಗಿರೋದ್ರಿಂದ ಬಯಲ್ಸೀಮೆಲಿ ಇರೋಂಥ ಹಸು ಅಲ್ಲ, ಬೆಟ್ಟ ಗುಡ್ಡ ಹತ್ತಿ ಮೇಯ್ಕೊಂಬರ್ತಾ ಇರೋದ್ರಿಂದ ಕೈಕಾಲೆಲ್ಲ ಸಣ್ಣ ಆಯಿತು, ಕಡಿಮೆ ಫೀಡು, ಬಿಸಿಲೇ ಇರಲ್ಲ 6-6 ತಿಂಗಳು, ಬರೀ ಮಳೆನೇ.
ಹ್ಞೂ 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 ಹ್ಞೂ
ಸೊ ಆ ಬೆಲ್ಟಲ್ಲಿ ಇದ್ದಾಗ ಅದು ಬಾಡಿ ಎಷ್ಟು ತಾಕತ್ತಿದೆ ಅಷ್ಟೇ. ಯಾಕಂದರೆ ಅರ್ಧ ಲೀಟ್ರ್, ಮುಕ್ಕಾಲು ಲೀಟ್ರ್, 1 ಲೀಟ್ರ್ ಹಾಲು. ಆ ಶಿರಸಿ ಬೆಲ್ಟಿಂದ 2 ಲೀಟ್ರ್, 2.5 ಲೀಟ್ರ್ ಹಾಲು.
ಓಕೆ. ಹಾಂ ಹಾಂ
ನಿಮಗೆ ಕೋಸ್ಟಲ್ ಬೆಲ್ಟು ಬಿಸಿಲು ಜಾಸ್ತಿ ಆಯಿತು, ಬಿಸಿಲು ಜಾಸ್ತಿ, ವೆದರ್ ಜಾಸ್ತಿ ಇದ್ದಲ್ಲಿ ಹಾಲು ಜಾಸ್ತಿ ಆಯಿತು.
ಹಾಂ ಹಾಂ ಓಕೆ.
ಎಲ್ಲಿ ಬಿಸಿಲು ಕಡಿಮೆ ಕಾಡು ಜಾಸ್ತಿ, ಅಲ್ಲಿ ಹಾಲು ಕಡಿಮೆ ಆಯಿತು, ದನಗಳು ಸಣ್ಣ ಆದವು.
ಹ್ಞೂ ಹ್ಞೂ.
ಪುಂಗ್ನೂರಿಗಿಂತನೂ ಶಾರ್ಟ್ ಇದೆ ಮಲೆನಾಡು ಗಿಡ್ಡದಲ್ಲಿ, ಇನ್ನೂ ಶಾರ್ಟ್ ಇದೆ.
ಮಲೆನಾಡು ಗಿಡ್ಡದಲ್ಲಿ
ಈಗ ನಾವು ಈಗ ಮಿನೇಚರು ನ್ಯಾನೋ ಅಂತ ಮಾಡ್ತೀರಲ್ಲ, ಅವೆಲ್ಲ ಕ್ರಾಸ್ ಬ್ರೀಡ್ಸೆ.
ಹ್ಞೂ ಹ್ಞೂ
ಈ ಥರ ಹಸುಗಳಿಗೆ ಆ ಗೂಳಿ ತೊಗೊಂಡು ಕ್ರಾಸ್ ಮಾಡಿಸೋದು, ಕರು ಕುಳ್ಳು ಕೊಟ್ಬಿಡುತ್ತೆ, ಅದೇ ಮಿನೇಚರ್.
ಹ್ಞೂ ಹ್ಞೂ
ಅದನ್ನೇ 2 ಲಕ್ಷ 3 ಲಕ್ಷ ಅಂತ ಮಾರ್ತಿದ್ದಾರೆ.
ಓಕೆ.
ನೀವೇ ಮಲೆನಾಡು ಗಿಡ್ಡ ತಗೊಂಡು ನಮ್ಮ ಹತ್ರ ಗೂಳಿದೆ ಕ್ರಾಸ್ ಮಾಡಿಸ್ಕೊಂಡು ನಿಮಗೆ ಮಿನೇಚರ್ ಬರುತ್ತೆ.
ಹ್ಞೂ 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 ಓಕೆ.
ಅದರಲ್ಲಿ ಹೆಣ್ಣು ಕರು ಹುಟ್ಟಂಗೂ ಇದೆ. ಹುಣ್ಣಿಮೆ ಮುಂದಾಗಿ ಇಟ್ಕೊಂಡು ಕ್ರಾಸ್ ಮಾಡಿದ್ರೆ ಹೆಣ್ಣು ಹುಟ್ಟುತ್ತೆ, ಅಮಾವಾಸ್ಯೆ ಇಟ್ಕೊಂಡು ಮಾಡಿದ್ರೆ ಗಂಡು ಹುಟ್ಟುತ್ತೆ. ಈ ಥರ ಶಾಸ್ತ್ರಗಳು ನೋಡ್ಕೊತ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಓಕೆ. ಅಂದರೆ ಪುಂಗನೂರಲ್ಲೂ ಬೇರೆ ಬೇರೆ ಕಲರ್ ಇದ್ದಾವೆ, ಆಂಧ್ರದಲ್ಲೇ ಇದ್ದಾವೆ.
ಹಾಂ, ಎಲ್ಲ ಕಲರು ಇದೆ, ಎಲ್ಲ ಕಲರು ಇದೆ. ಬ್ಲ್ಯಾಕ್ ಇದೆ, ಬ್ರೌನ್ ಇದೆ, ರೆಡ್ ಇದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ.
ಹಾಂ. ಹ್ಞೂ ಹ್ಞೂ.
ಸೊ ಎಲ್ಲ ಕಲರ್ಗಳು ಇದ್ದಾವೆ, ಇದೇ ಕಲರ್ ಅಂತೇನಿಲ್ಲ.
ಇಲ್ಲಿ ಇಲ್ಲಿ ನಿಮ್ಮಲ್ಲಿ
ನಮ್ಮಲ್ಲಿ ವೈಟು ಬ್ಲ್ಯಾಕ್ ಇದೆ.
ವೈಟು ಬ್ಲ್ಯಾಕ್, ಇನ್ನೊಂದು ಯಾವ್ದು ಸರ್? ಅದಾ
ಅಲ್ಲಿ ಗೂಳಿ ಇದೆಯಲ್ಲ ಗಂಡು,
ಗಂಡು.
ಬ್ಲ್ಯಾಕಿಗೆ ಡಿಮ್ಯಾಂಡ್ ಜಾಸ್ತಿ.
ಹಾಂ ಹಾಂ ಹಾಂ.
ಇದು ಬ್ಲ್ಯಾಕ್ ಕರಿಯಾ ಅಂತ ಹೆಸರಿಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
2 ವರ್ಷ 3 ತಿಂಗಳು.
ಓಕೆ.
ನೆಕ್ಸ್ಟ್ ಬ್ರೀಡಿಂಗಿಗೆ ಅವ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಫುಲ್ ಸಾಫ್ಟ್ ನೇಚರ್ ಇವ್ರದ್ದು, ಏನು ಗಲಾಟೆ ಪಲಾಟೆ ಏನಿಲ್ಲ, ಮುದ್ದು ಮಾಡಿಸ್ಕೋತಾನೆ.
ಹಾಂ ಹಾಂ.
ಈಗ ನೆಕ್ಸ್ಟ್ ಬ್ರೀಡಿಂಗೋಸ್ಕರ ಇವ್ನು ರೆಡಿ ಮಾಡ್ತಾ ಇರೋದು ಕರಿಯ. ಇದು ಪುಂಗ್ನೂರೇ.
ಹ್ಞೂ ಹ್ಞೂ
ಬಟ್ ಇನ್ನೂ ಸ್ವಲ್ಪ ದೊಡ್ಡಾದ್ಮೇಲೆ ನಿಮ್ಗೆ ಶೇಪ್ಗಳು ಗೊತ್ತಾಗುತ್ತೆ.
ಹ್ಞೂ.
ಇನ್ನು ಸಣ್ಣವನಾಗಿದ್ದ ಅಷ್ಟೊಂದು ಶೇಪ್ ಬರಲ್ಲ.
ಓಕೆ.
ಇನ್ನು ಇದೆಲ್ಲ ಮಸಲ್ಸ್ ಎಲ್ಲ ಬರಬೇಕು.
ಹ್ಞೂ ಹ್ಞೂ
ಸೊ ನಿಧಾನಕ್ಕೆ ಬರುತ್ತೆ. ಯಾಕೆ ನಾವು ಎಕ್ಸ್ಟ್ರಾ ಕೆಮಿಕಲ್ ಫೀಡಿಂಗ್ ಏನೂ ಮಾಡಲ್ಲ, ಬರೀ ಹುಲ್ಲು ಸ್ವಲ್ಪ ಸ್ವಲ್ಪ ಏನಾದ್ರು ಹತ್ತಿ ಹಿಂಡಿ ಅಥವಾ ಫೀಡ್ ಒಂದು ಚೂರು ಚೂರು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ರೆಡಿ ಆಗಿದ್ದಾನೆ. ಇನ್ನು ಹೈಟ್ ಬರಲ್ಲ ಇವನು, ಇನ್ನೊಂದು 2 ಇಂಚು ಬಂದರೆ ಎಷ್ಟು, 27 ಇದ್ದಾನೆ ಈಗ. ಸೊ 30 ಇಂಚಸ್ವರೆಗೆ ಬರುತ್ತೆ. HF ನಿಮಗೆ 20 ಲೀಟ್ರ್ ಮೇಲೆ ಹಾಲು ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಮೆಡಿಸಿನ್ನು ಖರ್ಚು ಜಾಸ್ತಿ, ಬಟ್ 15 ಲೀಟ್ರ್ ಹಾಲಿಂದ ಹೆಚ್ಚು ಕಡಿಮೆ ಅದಕ್ಕೆ ಹೊಟ್ಟೆಗೆ ಬೇಕಾಗತ್ತೆ. ಇದರಲ್ಲಿ ಏನಾಗುತ್ತೆ ಅಂದರೆ, ಇದು 2 ಲೀಟ್ರ್ ಹಾಲು ಕೊಟ್ಟರು ಫ್ಯಾಟ್ ಅಂಶ ನಿಮಗೆ ಗಂಡು ಕರು ಹಾಕಿದ್ರೆ 9% ಫ್ಯಾಟ್ ಇರುತ್ತೆ. ಮಲೆನಾಡು ಗಿಡ್ಡ ಆಗಲಿ, ಶಾರ್ಟ್ ಬ್ರೀಡ್ಸ್ ಯಾವುದೇ ಆಗಲಿ 9% ಫ್ಯಾಟು. ಹೆಣ್ಣು ಹಾಕಿದ್ರೆ 5 to 7% fat ಇರುತ್ತೆ. ಸೊ 1 ಲೀಟ್ರ್ ನಿಮಗೆ ಮೈಸೂರಲ್ಲಿ ಮಲೆನಾಡು ಗಿಡ್ಡ ಹಾಲು ಮಾರ್ತೀವಿ ಅಂದರೆ 150 ರೂಪಾಯಿ ನಾವು ಸೇಲ್ ಮಾಡ್ತೀವಿ. ಸೊ 300 ರೂಪಾಯಿ ಬಂತು ಒಂದು ಹಸುವಿಂದ. ಸೊ ನಿಮಗೆ ಅದು ಖರ್ಚು ಒಂದು 30ರಿಂದ 50 ರೂಪಾಯಿ ಒಂದು ದಿನಕ್ಕೆ. ನಾವೆಲ್ಲ ಲೇಬರ್ ಇಟ್ಟು ಹುಲ್ ಕುಯ್ದು ಹಾಕಿ ಹಿಂಡಿ ಕೊಟ್ಟು ಸಾಕ್ತೀವಿ ಅಂದರೆ, ಇಲ್ಲಾಂದ್ರೆ ಅಷ್ಟೊಂದು ಎಕ್ಸ್ಪೆನ್ಸ್ ಬರೋದಿಲ್ಲ. ಜೊತೆಗೆ ಒಂದು HF ಸಾಕೋದನ್ನ ಇದರಲ್ಲೊಂದು 5ರಿಂದ 7 ಮಲೆನಾಡು ಗಿಡ್ಡ ಸಾಕ್ಬೋದು. ಸೊ ನಿಮಗೆ ಅಲ್ಲಿ 10 ಲೀಟ್ರ್ ದಿನಕ್ಕೆ ಹೋದ್ರೂ you will get around 1,500. ಇನ್ನು ಪುಂಗ್ನೂರಾದರೆ ಇನ್ನೂ ಕಾಸ್ಟ್ಲಿ, ಇನ್ವೆಸ್ಟ್ಮೆಂಟ್ ಜಾಸ್ತಿ. ಮಲೆನಾಡು ಗಿಡ್ಡ ನಿಮ್ಗೆ ಅರೌಂಡ್ ಒಂದು ಸೆಲೆಕ್ಷನ್ ಕ್ವಾಲಿಟಿಗಳಂದರೆ 20ರಿಂದ 25,000, 30,000 ಹಿಂಗೆ ಸಿಗ್ತವೆ. ಇನ್ನು ಕೆಲವುದಿದ್ದಾವೆ, ಶ್ವೇತ ಕಪಿಲ ರೇಟ್ ಜಾಸ್ತಿ, ಸ್ವರ್ಣ ಕಪಿಲ ರೇಟ್ ಜಾಸ್ತಿ, ದನ ಸಿಗ್ತಾ ಇಲ್ಲ. ಶಿರಸಿ ಈ ನೀವು ಸುಳ್ಯಾಗೆಲ್ಲ ಎಲ್ಲ ಹೋದರೆ 50-60 ಸಾವಿರ ನಿಮ್ಗೆ ಸ್ವರ್ಣ ಕಪಿಲ ಮಾರ್ತಾ ಇದ್ದಾರೆ. ನಾವೀಗ ಸ್ವರ್ಣ ಕಪಿಲ ಎಲ್ಲ ಕೊಡ್ತಾ ಇಲ್ಲ, ಸಾಕಾಗೋಯ್ತು. ಸೊ ಮಲೆನಾಡು ಗಿಡ್ಡಗಳಲ್ಲಿ ಪ್ರಾಫಿಟಬಿಲಿಟಿ ನಿಮಗೆ 3 ಲೀಟ್ರ್ ಹಾಲು ಕೊಡೋದಿದೆ. ನಾನು ನೋಡಿದ್ದೀನಿ 6 ಲೀಟ್ರ್ ಕೊಟ್ಟಿದ್ದು ಒಂದು ನೋಡಿದ್ವಿ, ಕೆಂಪು ನಮ್ಮ ಹತ್ರನೇ ಇತ್ತು. ದಿನಕ್ಕೆ 6 ಲೀಟ್ರ್ ಕೊಡ್ತಾ ಇತ್ತು. 100 ರೂಪಾಯಿ ಮಾರಿದ್ರೆ 600 ರೂಪಾಯಿ ಆಯಿತು. 100 ರೂಪಾಯಿ ಖರ್ಚು ದನಕ್ಕೆ, 500 ರೂಪಾಯಿ ಪ್ರಾಫಿಟ್ ಕೂತಲ್ಲೇ. ಬಟ್ ಅದೇನಂದರೆ ನಿಮ್ಮ ಹತ್ರ ಹಾಲು ಮಾರೋಕ್ಕಾಗಿಲ್ಲ ಅಂದರೆ ತುಪ್ಪ ಮಾಡಿ ಕೊಟ್ಟರು ಲಾಭ ಇದೆ. ನಾವು 2,500 ತುಪ್ಪ ಮಾರ್ತಾಯಿದ್ದೀವಿ. ಸ್ವರ್ಣ ಕಪಿಲ ಬೇಕು ಅಂತ ಸಪ್ರೇಟಾಗಿ ಹೇಳಿದ್ರೆ 3,000 ರೂಪಾಯಿ. ಅದರಲ್ಲಿ ಮೆಡಿಸಿನ್ ಹೇಳ್ಕೊಡ್ತೀವಿ. ಮೂಗಿಗೆ ಹಾಕಿದರೆ ಶೀತ ಹೋಗುತ್ತೆ, ವೀಸಿಂಗ್ ಇದ್ದರೆ ಮೂಗಿಗೆ ಒಂದೊಂದು ಹನಿ ಹಾಕ್ತಾ ಬನ್ನಿ, 100 ದಿವಸ ಹಾಕಿ ನಾರ್ಮಲ್ ಆಗುತ್ತೆ. ವಜ್ರಾಸನದಲ್ಲಿ ಕಾಲನ್ನ ಹಿಂಗೆ ಮಡಚಿ ಕೂರು ವಜ್ರಾಸನದಲ್ಲಿ 100 ಡೇಸು ಬೆಳಗ್ಗೆ 30 ml ಗೋಮೂತ್ರ ಕುಡಿತಾ ಬನ್ನಿ, ನಿಮ್ಗೆ 100 ದಿವಸದಲ್ಲಿ ಶುಗರ್ ರಿವರ್ಸ್ ಆಗುತ್ತೆ.
ಹ್ಞೂ.
ಸೊ ಇದೆಲ್ಲ ನಾವು ಹೇಳಿದಲ್ಲ, ಗುರುಗಳು ಹೇಳಿರ್ತಾರೆ, ಕನ್ನೇರಿ ಮಠದ ಗುರುಗಳು ಹೇಳ್ತಾರೆ. ಅದನ್ನು ನಾವು ತಿಳ್ಕೊಂಡು ನಾವು ಹೇಳ್ಕೊಡ್ತಾ ಇದ್ದೀವಿ. ಗೊಬ್ಬರ ಮಾಡಿದಾರಷ್ಟೇ, ನೀವು ಡೈರೆಕ್ಟ್ ಸಗಣಿ ತಗೊಂಡು ಗದ್ದೆಗೆ ಹಾಕೋದ್ರಿಂದ ಡ್ರಮ್ಮಿಗೆ ಹಾಕ್ಬಿಟ್ಟು ಅದನ್ನು ಕಾಂಪೋಸ್ಟ್ ಅಂದರೆ ಈಗ ಎಳ್ನೀರು ಹಾಕ್ತೀವಿ, ಒಂದು 25 ವೆರೈಟಿ ಹೇಳ್ಕೊಡ್ತೀವಿ. ಅದಷ್ಟನ್ನು ಹಾಕಿ ಕೊಳಸಿ ಗದ್ದೆಗೆ ಹಾಕ್ತಾ ಬಂದರೆ ನಿಮ್ಗೆ 10 ಎಕರೆ ಒಂದು ಹಸುಲು ಮೇಂಟೈನ್ ಮಾಡ್ಬೋದು.
ಹ್ಞೂ ಹ್ಞೂ.
ಆರ್ಗ್ಯಾನಿಕ್ ಫಾರ್ಮ್ ಮಾಡ್ತೀವಿ ಅಂದರೆ 10 ಎಕರೆ ಒಂದು ಹಸುಲು ಮಾಡಿ ಮೇಂಟೈನ್ ಮಾಡೋದು ಹೇಳ್ಕೊಡ್ತೀವಿ.
ಓಕೆ. ನೀರು.
ಪ್ರಾಫಿಟ್ ಜಾಸ್ತಿನೇ. ಮತ್ತು A1 protein ಅಂತ ಹೇಳ್ತಾರೆ HFದು.
ಹ್ಞೂ
ಇದು A2 protein, ಇಲ್ಲಿ ಭುಜ ಇರುತ್ತೆ, ಹಂಪು, ಸೂರ್ಯಕೇತು ನಾಡಿ ಅಂತಿರುತ್ತೆ. ಸೊ ಬಿಸಿಲನ್ನು ಅಬ್ಸ್ಟ್ರಾಕ್ಟ್ ಮಾಡ್ಕೊಂಡು ಹಾಲು ಮುಖಾಂತರ ಕೊಡೋದ್ರಿಂದ ನಮಗೆ ಡೈಜೆಸ್ಟ್ ಆಗುತ್ತೆ. ಇದು A2 protein ಅಂತಿರೋದ್ರಿಂದ. A1 protein ನಮ್ಗೆ ಡೈಜೆಸ್ಟ್ ಆಗಲ್ಲ. ಅದೇ ನರಗಳಲ್ಲಿ ಬ್ಲಾಕ್ ಆಗಿ ಹಾರ್ಟ್ ಅಟ್ಯಾಕ್ ಬರೋದು, ಶುಗರ್ ಬರೋದು, ಥೈರಾಯ್ಡು, PCOD ಇವೆಲ್ಲ ಪ್ರಾಬ್ಲಮ್ ಬರ್ತಾ ಇರೋದು HF ಹಾಲಿಂದ, A1 ಪ್ರೋಟೀನಿಂದ. A2 ಪ್ರೋಟೀನಿಂದ ನಿಮಗೆಲ್ಲಗಳು ಕ್ಯೂರ್ ಆಗ್ತಾ ಬರುತ್ತೆ. ರಿವರ್ಸ್ ಹಿಂದೆಲ್ಲ ಮಾಡ್ತಾಯಿದ್ರು, ಕಾಯಿಲೆ ಹಾಕಿರಲಿಲ್ಲ ಅಂದರೆ ನಾಟಿ ಹಸುಗಳನ್ನ ಸಾಕ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು, ಆ ಹಾಲನ್ನು ಕುಡಿತಾಯಿದ್ರು. ಬರೀ ನಾನು ಹಾಲು ಕುಡಿದ ತಕ್ಷಣ ಸರಿಯಾಗತ್ತೆ ಅಂತಲ್ಲ, ನಾವು ವರ್ಕ್ ಮಾಡಬೇಕು. ಬಟ್ ದೇಶಿ ಹಸು ಹಾಲು ನಿಮ್ಗೆ 90% ಬೇರೆ ಕಾಯಿಲೆಗಳನ್ನ ಅವಾಯ್ಡ್ ಮಾಡುತ್ತೆ. ಬಂದ ಮೇಲೆ ಗುಣ ಆಗುತ್ತೆ. ಸೆಕೆಂಡ್ ಸ್ಟೇಜ್ ಕ್ಯಾನ್ಸರಿಗೆ ನೀವು ಈ ಗಿಣ್ಣಾಲು ಬರುತ್ತೆ, 3 ದಿವಸದ ಗಿಣ್ಣಾಲು. ಹಸು ಕುಡಿತಾ, ಕರು ಕುಡಿತಾ ಇರ್ಬೇಕಾದ್ರೆ ಹಾಲು ಕರ್ಕೋಬೇಕು. ಆ ಹಾಲನ್ನ ಫ್ರೀಸ್ ಮಾಡಿ ಪ್ರತಿ ಊಟಕ್ಕೂ 20 ನಿಮಿಷ ಮುಂಚೆ 20ರಿಂದ 30 ml ಕುಡಿತಾ ಹೋದರೆ ಸೆಕೆಂಡ್ ಸ್ಟೇಜ್ ಕ್ಯಾನ್ಸರ್ ಕ್ಯೂರ್ ಆಗಿದೆ, ಆ ಪ್ರೂವನ್ ಅದು. ಸೊ ಈ ಗಿಣ್ಣಾಲು ತೊಗೊಳ್ತಾ ಬಂದು ಅದನ್ನು ಗಿಣ್ಣಾಲು ಹಿಂದೆಲ್ಲ ಕುಡಿತಾ ಇರಲಿಲ್ಲ. ಒಂದೇ ಸತಿ ಕನ್ಸಮ್ ಮಾಡ್ರೆ ಉಪಯೋಗ ಇಲ್ಲ. 30 ml 30 ml 30 ml 3 ಊಟಕ್ಕೂ ಮುಂಚೆ 6 ಮಂತ್ಸ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ. ತುಂಬ ಕಾಯಿಲೆಗಳು ಗುಣ ಆಗುತ್ತೆ ಅದೆಲ್ಲ.
ಹ್ಞೂ ಹ್ಞೂ.
ಮೇಜರ್ ಮೆಡಿಸಿನ್ ವ್ಯಾಲ್ಯೂ ಅಷ್ಟೇ, ಔಷಧಿ ಗುಣಗಳನ್ನ ಗುಣ ಮಾಡುವುದು.
ಓಕೆ.
ಏನ್ರ
ಇದರಿಂದ ಹೆಚ್ಚಿನ ಲಾಭನೇ.
100% ಪ್ರಾಫಿಟ್ಟು 100% ಇದೆ.
ದೇಸಿ ಹಸುಗಳಿಂದ ಹಾಲು, ತುಪ್ಪ, ಮಜ್ಜಿಗೆ, ಸಗಣಿ, ಗಂಜಲ.
ಅದನ್ನು ಎಲ್ಲ ಮತ್ತು ಮುಟ್ಟಿದ್ರೆ ಕಾಯಿಲೆ ಗುಣ ಆಗುತ್ತೆ ಅನ್ನೋದು 1%. ಯಾಕಂದ್ರೆ ನಮ್ಮ ಮನಸ್ಸು ಫ್ರೀ ಆಗುತ್ತೆ. ನಾವು ಏನೇ ಟೆನ್ಷನ್ ಇದ್ರೂ ಹಸುನ ಮುಟ್ಟಿದ ತಕ್ಷಣ ಅದು BP low ಆಗುತ್ತೆ.
ಹಾಂ ಹಾಂ ಹಾಂ.
ಅವೆಲ್ಲ ಅದ್ರದ್ದು ಬೈ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು.
ಹ್ಞೂ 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 ಹ್ಞೂ.
ಚಪ್ಪಲಿ ಇಲ್ಲದೆ ಓಡಾಡಬೇಕು ಹಸು ಮುಂದೆ, ಸಗಣಿ ಮೆಟ್ಬೇಕು, ನಾವು ಗಂಜಲ ಮುಟ್ಟಬೇಕು.
ಓಕೆ. ಹ್ಞೂ ಹ್ಞೂ
ಆ ಥರ ಮಾಡಿದವಾಗ ನಮ್ಮ ಕಾಯಿಲೆ ಗುಣ ಆಗೋದು.
ಹ್ಞೂ
ನಮ್ಮಲ್ಲಿ ಒಂದು ಹಸು ಸಾಕ್ತೀವಿ ಅಂದರೆ ಅದು ಫ್ರೀಯಾಗಿರುತ್ತಾ ನಾವು ನೋಡ್ಕೋಬೇಕು.
ಹ್ಞೂ ಹ್ಞೂ.
ಈಗೆಲ್ಲ ಸಿಟಿಲಿ ಸಾಕ್ತೀವಿ ಅಂತಾರಲ್ಲ, ನಮಗೆ ಸಾಕೋಕ್ಕಾಗುತ್ತಾ? ಈಗ ನನ್ನ ಹೆಂಡ್ತಿಗೆ ಹುಷಾರಿಲ್ಲ ಅಂದ್ರೆ ಹಸು ಹುಲ್ಲಾಕೋದು ಹಾಕ್ಲೇಬೇಕು. ಫಂಕ್ಷನ್ ಹೋಗ್ತೀನಿ ನಾನು ಇವತ್ತಿಲ್ಲ, ನೀನು ಉಪವಾಸ ಇರೋದು, ಹಸು ಉಪವಾಸ ಇರಲ್ಲ. ನಾಯಿಗಾದರೆ ಪಕ್ಕದ ಮನೆ ಬ್ರೆಡ್ ಹಾಕು ಅಂತ ಹೇಳಿರಾಗತ್ತೆ. ದನ ಮನೆಗೆ ಸಾಕಿದ್ಮೇಲೆ ಒನ್ ಟೈಮ್ ಫುಲ್ ಟೈಮ್ ಒಬ್ರು ಇರಲೇಬೇಕಾಗತ್ತೆ.
ಹೌದು.
ಅದಕ್ಕೆ ಹುಲ್ಲು ಹೆಂಗೆ ಕೊಡಬೇಕು? ನಾವು ತಿಂದಂಗೆ ದೋಸೆ ಇಡ್ಲಿ ವಡೆ ಕೊಟ್ಟರೆ ಅದು ತಿಂದು ಬದುಕಲ್ಲ ಅದು. ಅದಕ್ಕೆ ಹುಲ್ಲು ಬೇಕೇ ಬೇಕು. ಮನೇಲಿ ನಿಮಗೆ ಸೊಳ್ಳೆ ಕಾಟಗಳು ಸ್ವಲ್ಪ ಬಂದೇ ಬರುತ್ತೆ, ಅವಾಗ ನೀವು ಅದಕ್ಕೆ ಏನು ಮಾಡ್ಕೋಬೇಕು ಅವೆಲ್ಲ ಯೋಚನೆ ಮಾಡಿ ಮನೇಲಿ ಸಾಕಬೇಕು. ಸುಮ್ಮನೆ ಮನೇಲಿ ಸಾಕ್ತೀವಿ ಅದಕ್ಕೆ ಹಿಂಸೆ ಮಾಡದೇ ಇದ್ರೆ ಸಾಕು. ನಮ್ಮ ಪ್ರೀತಿ ಇರುತ್ತೆ ಹೌದು, ಅದಕ್ಕೆ ಕಷ್ಟ ಆಗಬಾರ್ದು. ಸಿಟಿಯಲ್ಲಿ ಸಾಕೋದು ಯೋಗ್ಯನೇ, ಸುಮಾರು ಜನ ಸಾಕಿದ್ದಾರೆ ಇವಾಗಲೂ. ಬಟ್ ಅದಕ್ಕಷ್ಟು ಪ್ರೀತಿ ಕೊಡ್ತೀರಾ, ಅದು ನೀವು ಹೇಳ್ದಂಗೆ ಕೇಳುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೀವು ಅದಕ್ಕೆ ಹೊಡೆದು ಬಡ್ದು ಮಾಡಿದರೆ ಹಾಲು ಕೊಡುತ್ತೆ ಅನ್ನೋದು ಸುಳ್ಳು. ಇವನ್ನೆಲ್ಲ ಪ್ರೀತಿಯಿಂದ ಬಗ್ಗಿಸ್ಬೇಕು ಬಿಟ್ರೆ ನಾವು ಗಲಾಟೆ ಮಾಡಿ ಹೊಡೆದು ಹೆದರಿಸಿ ಎಲ್ಲ ಮಾಡೋಕ್ಕಾಗಲ್ಲ ಇದನ್ನು.
ಕರೆಕ್ಟ್.
ನೋಡಿ, ಇವನು ಗೊತ್ತಾ ಇದ್ದಾನೆ ಮುದ್ದು ಮಾಡು ಅಂತ.
ಹೌದು.
ಸರಿ ಸರ್, ಇನ್ನು ಸಗಣಿ ಗಂಜಲ ಎಲ್ಲ ಏನು ಮಾಡ್ತೀರಿ ನೀವು?
ಸರ್, ಸಗಣಿ ಬೆರಣಿ ಮಾಡ್ತೀವಿ, ಒಣಗಿಸಿ.
ಹ್ಞೂ ಹ್ಞೂ
ಗಣಪತಿ ಮಾಡ್ತಾರೆ, ನಮ್ಮ ಫ್ರೆಂಡ್ ಮಾಡ್ತಾರೆ, ಅವ್ರದ್ದು ಫೋಟೋ ನೋಡಿದ್ರೆ ಅನ್ಸುತ್ತೆ.
ಓಕೆ.
ಒಣಗಿಸಿ ಪೌಡ್ರ್ ಮಾಡಿಕೊಡ್ತೀವಿ, ಬೆರಣಿ ಕೊಡ್ತೀವಿ.
ಹಾಂ.
ಗೋಮೂತ್ರನ ನಾವು ಹೆಚ್ಚಿಗೆ ಬಂದು ಕೇಳಿದವ್ರಿಗೆ ಕೊಡ್ತೀವಿ. ಇಲ್ಲ ನಾವೊಂದು ತೊಟ್ಟಿ ಸ್ಟಾಕ್ ಮಾಡಿದ್ವಿ, ಒಂದೊಂದು 8,000 ಲೀಟ್ರ್ ಸ್ಟಾಕ್ ಆಗುತ್ತೆ. ಕೊಟ್ಟಿಗೆ ತೊಳೆದ ನೀರು ಜೊತೆ ಗಂಜಲ ಹೋಗುತ್ತೆ, ಅದನ್ನೇ ಮೋಟ್ರ್ ಹಾಕ್ಬಿಟ್ಟು ಗದ್ದೆಗೆ ಹುಲ್ಲಿಗೆ ಎಲ್ಲ ಅದನ್ನೇ ಹೊಡಿತೀವಿ ನಾವು. ಇದು ಕೊಟ್ಟಿಗೆ ತೊಳೆದ ನೀರು ಜೊತೆಗೆ ಗೋಮೂತ್ರ ಬಂದು ಇಲ್ಲಿ ಸ್ಟಾಕ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಆ ಪೈಪಲ್ಲಿ ಬರುತ್ತೆ, ಅಲ್ಲಿ ತೊಳೆದಿದ್ದೆಲ್ಲ ಮಧ್ಯ ಮಧ್ಯೆ ಈಗ ತುಂಬ ಆದ ತಕ್ಷಣ ಇಲ್ಲಿ ಮೋಟ್ರ್ ಇಟ್ಟು ಗದ್ದೆಗೆ ಈ ಬಾಳೆಗಳಿಗೆ ಗುಂಪು ಬಾಳೆ ಅಂತ ಬೆಳ್ಕೊಂಡಿದ್ದೀವಿ, ಒಂದು 8 ವೆರೈಟಿ ಬಾಳೆ ಹಾಕಿದ್ದೀವಿ.
ಹ್ಞೂ ಓಕೆ.
ಸೊ ಬಾಳೆ ನಾವು ಸೇಲ್ ಗೀಲ್ ಏನು ಮಾಡಲ್ಲ, ಇಲ್ಲಿಗೆ ಮೋಟ್ರ್ ಹಾಕ್ಬಿಟ್ಟು ಗದ್ದೆಗೆ ಡೈರೆಕ್ಟ್ ಇಲ್ಲಿಂದ ನೀರು ಜೊತೆಗೆ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ನೀರು ಜೊತೆ ಹೋಗುತ್ತಾ? ಹಾಂ ಹಾಂ.
ಸ್ಲರಿ ಪಂಪ್ ಮೋಟ್ರ್ ಹಾಕ್ಬಿಡ್ತೀವಿ, ಎತ್ತು ಒಳಗಿಟ್ಟಿರ್ತೀವಿ. ಬೇಕಾದಾಗ ವೈರ್ ಎಳ್ಕೊಂಬಂದು ಇಲ್ಲಿ ಇಟ್ಕೊಂಡು ಪೈಪ್ ಹಾಕ್ಬಿಟ್ಟು ಒಂದು 1.5 ಇಂಚು ಪೈಪಲ್ಲಿ ಸೀದಾ ಗದ್ದೆಗೆ ಹೊಡೆದ್ಬಿಡ್ತೀವಿ ನಾಟಿ ಮಾಡೋಕ್ಕೂ ಮುಂಚೆ.
ಹ್ಞೂ ಹ್ಞೂ ಓಕೆ.
ಅದು ಈಗ 4 ವರ್ಷದಿಂದ ಅದೇ ಮಾಡ್ತಾಯಿದ್ದೀವಿ, ಎಕ್ಸ್ಟ್ರಾ ಪ್ರೊಡಕ್ಷನ್ ಏನಿಲ್ಲ.
ಹಾಂ ಹಾಂ.
ಈ ಬಾಳೆಗಳಿಗೂ ಅಷ್ಟೇ, ನಾವು ಏನೂ ಹಾಕಲ್ಲ, ಈ ನೀರು ತೆಗೆದು ಹೊಡಿತೀವಿ. ಇದರಲ್ಲಿ ಈಗ ಕಲ್ಯಾಣ ಬಾಳೆ ಅಂತಲೂ ಇದೆ, ಕರಿ ಬಾಳೆ ಅಂತಿದೆ, ಪುಟ್ಟ ಬಾಳೆ ಇದೆ, ನಂಜನಗೂಡು ರಸಬಾಳೆ ಇದೆ. ಸೊ ಎಲ್ಲ ವೆರೈಟಿ ಬಾಳೆಗಳು ನಾವು ತಿನ್ನೋದು. ಇಲ್ಲ ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಎಲ್ಲ ಬೇರೆ ಬೇರೆ ಎಲ್ಲ ಬೆಳೀತಾರೆ, ಅವ್ರಿಗೆ ಬಾಳೆ ಕೊಡ್ತೀನಿ, ಅವ್ರ ಹತ್ರ ನನಗೇನು ಬೇಕಾಗಿದ್ದು ನಾನು ತೊಗೋತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಗೊಬ್ಬರ ಎಕ್ಸ್ಟ್ರಾ ಗೊಬ್ಬರ ಇರುತ್ತೆ, ಈ ಗೊಬ್ಬರ ಕೊಟ್ಟರೆ ಬೆಲ್ಲ, ಗಾಣದ ಎಣ್ಣೆ ಹಿಂಗಿದೆ.
ಹೌದು.
ಮೊದಲು ಅಕ್ಕಿನೂ ತೊಗೋತಾ ಇದ್ದೆ, ಅಕ್ಕಿ ಬೆಳೆಯೋರು ಇದ್ದಾರೆ.
ಹ್ಞೂ ಹ್ಞೂ
ಇವಾಗ ನಾನೇ ಭತ್ತ ಬೆಳ್ಕೋತೀನಿ, ಹಂಗೆ ಕೊಡ್ತಾಯಿಲ್ಲ.
ಓಕೆ.
ಗೊಬ್ಬರ ಎಕ್ಸ್ಚೇಂಜ್ ಆಫರು.
ಹ್ಞೂ
ಈಗ ಒಂದು 5 ಲೀಟ್ರ್ ಎಣ್ಣೆ ತೊಗೋತೀನಿ, ಒಂದು ಗಾಡಿ ಗೊಬ್ಬರ ಕೊಟ್ಬಿಡ್ತೀನಿ, ಎತ್ತಿನ ಗಾಡಿ.
ಹ್ಞೂ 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 ಹಳೆ ಪದ್ಧತಿಗೆ ಹೋಗ್ಬಿಟ್ಟಿದ್ದೀರಾ ನೀವು?
ಈಗ ಬಾಳೆಗೊನೆ ಒಂದು 2 ಈಸಿ, ಅವ್ರಿಗೂ ಗೊಬ್ಬರ ಬೇಕು.
ಹಾಂ,
ನಾನು ದುಡ್ಡಿಗೆ ಕೊರಕ್ಕೆ ಹೋದರೆ ಈಗ 3,000 4,000 ಅಂತ ಹೇಳ್ಬಿಡ್ತೀನಿ ಒಂದು ಎತ್ತಿನ ಗಾಡಿಗೆ.
ಹೌದು. ಹ್ಞೂ ಹ್ಞೂ
ಅದ್ರ ಬದಲು ನನಗೆ ಬೇಕಾಗಿರೋ ಅವರು ಆರ್ಗ್ಯಾನಿಕಲ್ಲೇ ಬೆಳೀತಾರೆ. ಬೆಲ್ಲ ಈಗ 100 ರೂಪಾಯಿ kg powder ಬೆಲ್ಲ ಅಂದರೆ 5 kg ಬೆಲ್ಲ ತೊಗೋತೀನಿ.
ಹ್ಞೂ ಹ್ಞೂ
ಗಾಣದ ಎಣ್ಣೆ ಏನಿಲ್ಲ ಅಂದ್ರೂ ನಿಮಗೆ ಸ್ಯಾಫ್ರಾನ್ ಎಲ್ಲ ತಗೊಳಕ್ಕೆ ಹೋದರೆ 350 ರೂಪಾಯಿ ಲೀಟ್ರ್ ಹೇಳ್ತಾರೆ. 5 ಲೀಟ್ರ್ ತೊಗೊಬಿಡ್ತೀವಿ ನಾವು. ಪ್ಯಾಕೆಟ್ ಎಣ್ಣೆ ತರೋದೇ ಇಲ್ಲ.
ಹ್ಞೂ ಹ್ಞೂ
ಸಕ್ಕರೆ ತರೋದು 12 ವರ್ಷ ಆಯ್ತು, ನಾವು ಮನೆ ಸಕ್ಕರೆನೇ ತರಲ್ಲ.
ಓಕೆ.
ಎಲ್ಲ ಇದೆ ಆಲ್ಮೋಸ್ಟ್. ಈಗ ಎಣ್ಣೆ ಚೇಂಜ್ ಆಯಿತು, ಹಾಲು ಚೇಂಜ್ ಆಯಿತು, ಅಕ್ಕಿ ಚೇಂಜ್ ಮಾಡಿದ್ವಿ, ಸಕ್ಕರೆ ಚೇಂಜ್ ಮಾಡಿದ್ವಿ.
ಹ್ಞೂ
90% ಕಾಯಿಲೆಗಳು ಅಲ್ಲೇ ಮುಗೀತು.
ಹಾಂ ಹಾಂ.
ನಿಮ್ಮ ಕಾಯಿಲೆ ಹೋಗ್ಬೇಕಾ, ಸಕ್ಕರೆ, ಹಾಲು, ಎಣ್ಣೆ, ತಿನ್ನೋ ಐಟಮ್, ಇದು ಮೂರು ವಿಷಮುಕ್ತವಾಗಿದ್ದು ಬಿಟ್ಟರೆ ನಿಮ್ಮ ಕಾಯಿಲೆಗಳೇ ಬರೋಲ್ಲ.
ಓಕೆ.
ಈಗ ನನ್ನ ಮಕ್ಕಳಿಗೆ ಇವತ್ತು ಬೆಳಗ್ಗೆ ಜ್ವರ ಬಂತು ಅಂದ್ಕೊಳ್ಳಿ, ರಾತ್ರಿ ವಾಂತಿ ಮಾಡಿದ್ಲು ಮೊನ್ನೆ, ಒಂದು ಚಮಚ ತುಪ್ಪನ ಮೆಂತೆ ಹಾಕ್ಬಿಟ್ಟು ಒಂಚೂರು ಬೆಲ್ಲ ಹಾಕ್ಬಿಟ್ಟು ಕಲಿಸ್ಬಿಟ್ಟು ತಿನ್ಸಿದ್ವಿ. ಒನ್ ಟೈಮ್ ಟಾನಿಕ್ ಹಾಕ್ಬೇಕಾಗತ್ತೆ. ಫುಲ್ಲು ಆರ್ಗ್ಯಾನಿಕಲ್ಲಿ ಆಗ ಮೆಡಿಸಿನ್ ಇಲ್ಲದೆ ಆಗಲ್ಲ ಅಂತಿಲ್ಲ. ಬಟ್ ಏನಾಗುತ್ತೆ, 3-3 ದಿವಸ ವಾಂತಿ ಆಗೋದು ಒಂದೇ ದಿವ್ಸಕ್ಕೆ ಹೋಗುತ್ತೆ. ಜ್ವರ ಬಂದರೆ ನೈಟ್ ಒಂದು ಸತಿ ಟಾನಿಕ್ ಹಾಕ್ಬಿಟ್ರೆ ಬೆಳಗ್ಗೆಗೆ ಇರಲ್ಲ.
ಹ್ಞೂ ಹ್ಞೂ
ಮೂಗಿಗೆ ತುಪ್ಪ ಹಚ್ಬಿಡ್ತೀವಿ, ಹೊಕ್ಲಿ ತುಪ್ಪ ಹಚ್ಬಿಡ್ತೀವಿ, ಅಂಗಾಲಿ ತುಪ್ಪ ಹಚ್ತೀವಿ, ನೆತ್ತಿಗೆ ಹಚ್ಬಿಡ್ತೀವಿ, ಮಲೆನಾಡು ಗಿಡ್ಡ ತುಪ್ಪನ.
ಹ್ಞೂ ಹ್ಞೂ
ಆದರೆ ಅರ್ಧ ಡೌನ್ ಆಗಿಬಿಡುತ್ತೆ, ಮೂಗು ಬ್ಲಾಕ್ ಆಗಿಬಿಡುತ್ತೆ, ಒಂದೊಂದೇ ತುಪ್ಪ ಹಾಕ್ಬಿಡ್ತೀವಿ, ಕ್ಲಿಯರ್. ಈ ಬೇಸಿಕ್ಕು ಹಸು, ಆಮೇಲೆ ಭೂಮಿ, ಭೂಮಿಗೆ ಬೇಕಾಗಿದ್ದು ಹಸುವಿಂದ ಸಗಣಿಯಿಂದ ಬೆಳಿಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಮೆನೂರು ಹಾಕದೆ ಬೆಳೆದ್ವಾ ನಿಮಗೆ ಕಿಡ್ನಿ ಪ್ರಾಬ್ಲಮ್ ಇದ್ದವ್ರು, ಮೊನ್ನೆ ನನ್ನ ಫ್ರೆಂಡ್ ಒಬ್ರಿಗೆ ಕಿಡ್ನಿ ಪ್ರಾಬ್ಲಮ್ ಆಗಿದೆ, 12.5 ಕ್ರೇಟಿನ್ ಹೋಗಿದೆ, ಆಯುರ್ವೇದಿಕ್ ದಾವಣಗೆರೆಗೆ ಕಳಿಸಿದ್ವಿ. ಅವ್ರು ಏನು ಹೇಳಿದ್ರು ಅಂದರೆ, ನಾಟಿ ಹಸುವಿಂದ ಉಪಯೋಗಿಸಿ ಕೆಂಪು ಅಕ್ಕಿನ ಗಂಜಿ ಮಾಡಿ ಕುಡೀರಿ ಎಂದು. 1.5 ತಿಂಗಳಿಗೆ 3ಕ್ಕೆ ಬಂದಿದೆ ಕ್ರೇಟಿನ್, ಕಿಡ್ನಿ ರಿಕವರ್ ಆಗ್ತಾ ಇದೆ.
ಮೆನ್ಯೂರ್ ಹಾಕೋದ್ರಿಂದ ನಿಮ್ಗೆ ಪ್ರಾಬ್ಲಮ್ ಆಗ್ತಾ ಇರೋದು. DAP, urea, potash ಅದು ಬಿಡಿ ಆದಷ್ಟು. ಈಗ ನೀವು ತೆಂಗಿಗೆ ಆರ್ಗ್ಯಾನಿಕ್ಕಾಗಿ ಬೆಳಿತೀವಿ ಅಂತ, ಆರ್ಗ್ಯಾನಿಕ್ ಅಂದರೆ ಏನು ಅಂತ ಅರ್ಥ ಇಲ್ಲ. ನಮ್ಮ ಹತ್ರ ಫ್ಯಾಕ್ಟ್ರಿ ಇರಬೇಕು ಸರ್.
ಹೌದು, ಅಲ್ಲಿ ನೋಡಿದ್ವಲ್ಲ ಈಗ.
ಎಲ್ಲೋ ಹೋಗಿ ನಾನು ಯಾರು ನಮ್ಮ ಹತ್ರ ಫ್ಯಾಕ್ಟ್ರಿ ಅಂದರೆ ಹಸು ಫ್ಯಾಕ್ಟ್ರಿ.
ಹ್ಞೂ
ನೀವು 2 ಹಸು ಇಟ್ಕೊಳ್ಳಿ, ನೀವು ಆರ್ಗ್ಯಾನಿಕ್ಕಾಗಿ ಬೆಳ್ಕೊಳ್ಳಿ.
ಹೌದು.
ಹೊರಗಡೆಯಿಂದ ಮೆನ್ಯೂರ್ ತಂದರೆ ನಿಮ್ದು ಅದು ಯಾವುದೇ ಆರ್ಗ್ಯಾನಿಕ್ ಗೊಬ್ಬರ ಅಂತಲೇ ಫರ್ಟಿಲೈಸರ್ ಅಂತ ತನ್ನಿ, ಅದು 100% ನಿಮ್ಗೆ ಗ್ಯಾರಂಟಿ ಇರಲ್ಲ. ಅದು ನಿಮ್ಮಲ್ಲೇ ಇರುತ್ತೆ, ನಿಮಗೆ ಗೊತ್ತಾಗುತ್ತೆ ಅದು ಆರ್ಗ್ಯಾನಿಕ್.
ಹ್ಞೂ ಹ್ಞೂ ಹ್ಞೂ
ನಾನು ಲೇಬಲ್ ಆರ್ಗ್ಯಾನಿಕ್ ಮಾಡಿ ಏನೋ ಸರ್ಟಿಫಿಕೇಟ್ ತಗೊಂಡು ಮಾರಬೇಕನ್ನೋದು ಬೇಡ. ನೀವು ತಿಂದು ನೀವು ಬದುಕಿ, ನೀವೆಲ್ಲ ತಿಂದು ಉಳಿತಾ ಅದನ್ನು ಮಾರಿ. ನಾವು ರೈತರು ಏನು ಮಾಡ್ತೀವಿ, ಚೆನ್ನಾಗಿರೋದನ್ನೆಲ್ಲ ಮಾರಿಕೊಂಡು ಹಾಳಾಗಿರೋದು, ಬಾಳೆಗನೆ ಕೊಳ್ತು ಹೋಗಿರೋದು, ಅರ್ಧ ಹಣ್ಣಾಗಿರೋದು, ಇನ್ನೇನು ಭತ್ತ ಚೆನ್ನಾಗಿರೋದು ಮಾಡೋದು, ಕಲ್ಲು ಮಣ್ಣಿರೋದು ನಾವು ಇಟ್ಕೊಳ್ಳೋದು, ಹಿಂಗಿದು ಮಾಡೋದು.
ಹ್ಞೂ ಹ್ಞೂ ಹೌದು ಹೌದು.
ಫಸ್ಟ್ ನಾನು ಚೆನ್ನಾಗಿದ್ರೆ ತಾನೇ ನಿಮ್ಗೆ ಊಟ ಹಾಕೋಕ್ಕಾಗೋದು, ನಾನೇ ತಿನ್ನಲ್ಲ. ಸೊ ಅದಕ್ಕೆ ನಾವು ಬೆಳ್ಕೊಳ್ಳೋಣ. ಫಸ್ಟು ಚೆನ್ನಾಗಿರೋದು ನಾನು ನನ್ನ ಹೆಂಡತಿ ಮಕ್ಕಳು ತಿನ್ನೋಣ. ಅವಾಗಿನ 4 ಜನ ನಮ್ಗೆ ತಾಕತ್ತಿರುತ್ತೆ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾನೇ ಬಡಕಲಾಗಿ ನಾನೇ ಪೇಷಂಟಿಗೆ ಡಾಕ್ಟ್ರಿಗೆ ದುಡ್ಡು ಸುರಿಯೋದಾದರೆ ಯಾಕೆ ಬೆಳಿಬೇಕು?
ಹೌದು, ಕರೆಕ್ಟು ಸರ್.
ದುಡ್ಡು ಕೊಟ್ಟು ಅಂಗಡಿ ಅಂತಂದು ಡಾಕ್ಟ್ರಿಗೆ ದುಡ್ಡು ಸುರಿಬೋದಲ್ಲ.
ಹೌದು ಸರ್.
ಫಸ್ಟ್ ನಾವು ಬೆಳ್ಕೊಳ್ಳೋಣ ಅಂತ ಅಷ್ಟೇ ಉದ್ದೇಶ.
ಈಗ ಇಲ್ಲಿಗೆ ಗಂಜಲ ಬರುತ್ತೆ, ಗಂಜಲ ಇಲ್ಲಿ ಸಗಣಿ, ಅವೆರಡನ್ನೂ ಬಳಸಿ ಬೆಳೆಸ್ತಾ ಇರೋವಂಥ ಭತ್ತ ನೋಡೋಣ.
ಗಂಜಲ, ಕೊಟ್ಟಿಗೆ ತೊಳೆದ ನೀರು, ಸಗಣಿ ಎಲ್ಲ ಮಿಕ್ಸು. ಇದು ಸಗಣಿ, ಭತ್ತ, ಭತ್ತ ಎಲ್ಲದುವೆ. ಭತ್ತ ತೋರಿಸ್ತೀನಿ ಬನ್ನಿ.